ಅದಕ್ಕೆ ಈ ನಮ್ಮ ಕೇರೂರು ಗ್ರಾಮಕ್ಕ ಆನೆ ಕೇರೂರ ಅಂತ ಹೆಸರು.
ಆನೆಕೇರೂರು.
ಆನೆ ಕೇರೂರ ಅಂತ ಹೆಸರು ಐತಿ. ಅದಕ್ಕೆ ನಮ್ಮ ಊರ ಅಗಸಿ ಬಾಗಿಲಿಗೆ ಆದ್ರೂ ಇಲ್ಲಿ ಲಗಮವನ ಗುಡಿ ಮುಂದೆ ಎರಡು ಆಣಿ ಮಾಡಿ ಕಲ್ಲಿನೂ ಆ ಎರಡು ಆಣಿ ಮಾಡಿ ನಿಲ್ಸಿದಾರೆ. ಮೇನ್ ಮಲ್ಕಾರ ಸಿದ್ದೇಶ್ವರರ ಶರೀರ ಐಕ್ಯ ಸ್ಥಾನ ಇಲ್ಲಿ.
ಇಲ್ಲಿ ರೀ.
ಈಗ ಅವರ ಪಟ್ಟ ಕಟ್ಸ್ಕೊಂಡಿದಾರು. ನಮ್ಮ ಒಡೆಯರ್ ಮನೆತನದಾಗ ನಮ್ಮದು ಪಟ್ಟದ ಮನೆ ರೀ.
ಪಟ್ಟದ ಮನೆ.
ಅಣ್ಣಾಗ ಪಟ್ಟ ಕಟ್ಸಿದಾರ್ರಿ. ಅವ್ರದ್ದು ಇಲ್ಲಿ ಗಾದಿ ಹಾಕ್ತಾರ್ರಿ. ಅಚ್ಚಿಕ ಮಲ್ಕಾರ ಸಿದ್ದನ ಪಲ್ಲಕ್ಕಿ, ಈಚೆ ಕಡೆ ಅರಣ್ಯ ಸಿದ್ದೇಶ್ವರ ಪಲ್ಲಕ್ಕಿ. ಅಂದ್ರೆ ಅಣ್ಣ ತಮ್ಮರದು ಎರಡು ಪಲ್ಲಕ್ಕಿಗಳು ಇಲ್ಲಿ ಕುಣಿಸಿ ಇಲ್ಲಿ ಮಧ್ಯದಾಗ ಗಾದಿ ಹಾಕಿ ಪಟ್ಟದ ಒಡೆಯರ್ನ ಈ ಗಾದಿ ಮ್ಯಾಗ ಕೊಂಡಿರ್ತಾರೆ.
ಇಲ್ಲಿ ಗಾದಿ ಮ್ಯಾಗ ಕುಂದ್ರಸೋದು.
ಮತ್ತು ಈ ದೇವ್ರದ್ದು ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ನಮ್ಮ ಕೇರೂರು ಗ್ರಾಮದ ಪ್ರತಿ ಒಂದು ಹೆಣ್ಮಕ್ಳನ್ನ ಎಲ್ಲೇ ಕೊಟ್ಟಿದ್ರು, ಮದುವೆ ಮಾಡಿ ಎಲ್ಲೇ ಹೆಣ್ಮಕ್ಳನ್ನ ಕೊಟ್ಟಿದ್ರು, ಪ್ರತಿ ವರ್ಷದಾಗ ಒಂದ್ಸಲ ಬಂದು ಆ ಹೆಣ್ಮಕ್ಳು ಈ ಭೂತಾಳ ಸಿದ್ದೇಶ್ವರ್ಗ ಕಟ್ ಮಾಡಿ ಹೋಗ್ತಕ್ಕಂಥದ್ದು ಒಂದು ವಿಶೇಷತೆ ಐತಿ.
ಹಾ ರೀ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕೇರೂರಂಬು ಸಣ್ಣ ಹಳ್ಳಿ ಒಳಗದೀವಿ. ಕೇರೂರಂಬು ಸಣ್ಣ ಹಳ್ಳಿ ಒಳಗೆ ಯಾಕಂತಂದ್ರ ಇಲ್ಲಿ ಸದ್ಯದಲ್ಲೇ ಅರಣ್ಯ ಸಿದ್ದೇಶ್ವರ ಮತ್ತು ಮಲಕಾರ ಸಿದ್ದನ ಜಾತ್ರೆ ಪ್ರಾರಂಭ ಆಗುವಂತ ಒಂದು ಬಹಳ ವಿಶೇಷ ದೊಡ್ಡ ಜಾತ್ರೆ ಇದೆ. ಯಾಕಂತಂದ್ರ ಬಾಳಿಕಾಯಿ ನೆವಾಳಿಕೆ ಮತ್ತು ಭಂಡಾರ ಹಾರಿಸಿ ಜಾತ್ರೆಯನ್ನ ಪ್ರಾರಂಭ ಮಾಡುವಂತ ಜಾಗ ಇದು. ಇದೇ ಜಾಗದಲ್ಲಿ ಖಾನಪಜ ಒಡೆಯರವರು ಬಂದು ತಮ್ಮ ನುಡಿಗಳನ್ನ ಇಲ್ಲೇ ಹೇಳುವಂತ ಒಂದು ವ್ಯವಸ್ಥೆ ಅದ. ಈ ಕೇರೂರು ಕ್ಷೇತ್ರ ಹೆಂಗಂತ ಕೇಳಿದ್ರ ಸುತ್ತಮುತ್ತಲನು ಹಳ್ಳಿಗಳಿಗೆ ಮತ್ತು ಜಾತಿ ಮತಗಳನ್ನ ಮೀರಿದ ದೇವಸ್ಥಾನ ಇದು. ಅಂದ್ರೆ ಯಾವುದೇ ಜಾತಿ ಮತ ಇಲ್ಲದೆ ಇಲ್ಲಿ ದೇವಸ್ಥಾನದಲ್ಲಿ ಸಾಕಷ್ಟು ಭಕ್ತಾದಿಗಳ ಸುತ್ತಮುತ್ತಲ ಹಳ್ಳಿ ಮತ್ತು ಮುಂಬೈ ಪುಣೆಯಿಂದ ಇನ್ನು ಹೊರ ರಾಜ್ಯದಿಂದ ಈ ದೇವಸ್ಥಾನಕ್ಕೆ ಬಂದು ತಮ್ಮ ಹರಕೆಯನ್ನು ತೀರಿಸಿ ಇಲ್ಲಿ ಭಕ್ತಿಯಿಂದ ಬೇಡ್ಕೊಂಡ್ರೆ ಸಾಕಷ್ಟು ಕಷ್ಟಗಳನ್ನ ಪರಿಹಾರ ಆಗ್ತಾವ ಅನ್ನುವಂಥದ್ದು ಮಾತದ. ಯಾಕಂತಂದ್ರ ಜನ್ನವ ತಾಯಿ ಮತ್ತು ಹೊನ್ನ ಚೌಡಲ್ ಮುತ್ಯ ಕಿಲಾರ್ಗಳನ್ನ ಮೈಸ್ಕೊತ ಬಂದಾಗ ಕೇರೂರ್ ಗ್ರಾಮದ ಅಡವಿ ಅರ್ಯಾಣದೊಳಗ ಕಿಲ್ಲಾರ್ ದಡ್ಡಿಯನ್ನ ಹಾಕಿ ಇಲ್ಲಿಂದ ಆಕಳಗಳನ್ನ ಮೈಸ್ಕೊತ ಹೋಗಿ ಗಂಗಾ ನದಿ ಅಂದ್ರೆ ದೂದ್ ಗಂಗಾ ನದಿಗೆ ಹೋಗಿ ಅಲ್ಲಿ ಆಕಳಗಳಿಗೆ ನೀರು ಕೂಡ್ಸ್ಕೊಂಡು ವಾಪಸ್ ಇಲ್ಲಿ ಬಂದು ಇದೇ ಜಾಗದಲ್ಲಿ ಬಂದು ಅವ್ರ ಕಿಲ್ಲಾರ್ ದಡ್ಡಿಗಳನ್ನ ಹಾಕಿದ್ರು. ಅಂತ ಜಾಗದೊಳಗ ಶ್ರೀ ಅರಣ್ಯ ಸಿದ್ದೇಶ್ವರ ಮತ್ತು ಮಲಕಾರ ಸಿದ್ದನ ಜಾತ್ರೆನ ಅತಿ ಅದ್ದೂರಿಯಿಂದ ಜಾತ್ರೆಯನ್ನ ಈ ಗ್ರಾಮಸ್ಥರು ಮಾಡ್ತಾರೆ. ಮತ್ತೆ ಈ ಗ್ರಾಮಸ್ಥರ ಜಾತ್ರೆ ಮಾಡ್ಬೇಕಾದ್ರ ಇದ್ರ ಹಿಂದೆ ಒಂದು ಸಾಕಷ್ಟು ವಿಶೇಷ ಮತ್ತು ಪವಾಡ ಇದೆ. ಈ ಪವಾಡ ಹೆಂಗಂತ ಕೇಳಿದ್ರ ಇದ ನಾವ್ ಹೇಳಿದ್ರ ನಿಮ್ಗ ಖರೆ ಅನ್ಸಲ್ಲ. ಬಟ್ ಹೆಂಗ ಅಂದ್ರೆ ಇಲ್ಲಿ ಪಟ್ಟದ ಪೂಜಾರಿಗಳಾಗಿರ್ತಕ್ಕಂತ ಶಿವಾನಂದ ಸ್ವಾಮಿಗಳು, ಅಂದ್ರೆ ಶಿವಾನಂದ ಸ್ವಾಮಿಗಳು ಅಂತಂದ್ರ ನಮ್ಮ ಖಾನಪ್ಪಜ್ಜನ ಮಕ್ಕಳ ದೊಡ್ಡವ್ರ ಅಂದ್ರೆ ಹಿರಿಮಗ ಆಗಿರ್ತಕ್ಕಂಥವ್ರು. ಅವ್ರ ಮುಂದಾಳತ್ವದಾಗ ಈಗ ಸಾಕಷ್ಟು ಒಂದು ಕಾರ್ಯಕ್ರಮಗಳ ಮತ್ತು ಅದ್ದೂರಿ ಜಾತ್ರೆ ಮತ್ತು ಊರಲ್ಲಿ ಇದ್ದಿರ್ತಕ್ಕಂಥ ಜಗಲಿ ಮನಿ ಅಂತ ಹೇಳಿ ಕರೀತಾರ. ಹೊನ್ನ ಚೌಡಲ ಮತ್ತೆ ಮತ್ತು ಜನ್ನವತಾಯಿ ಇದ್ದಿರ್ತಕ್ಕಂಥ ಜಗಲಿ ಮನಿ ಊರೊಳಗೈತಿ. ಅಲ್ಲಿ ಮಲಕಾರ ಸಿದ್ದನ ಸ್ಥಾಪನೆ ಐತಿ. ಅಲ್ಲಿ ಜಾತ್ರೆನ ಮುಗಿಸ್ಕೊಂಡು ಇಲ್ಲಿ ಬನಕ್ ಬಂದ ಪಾಲ್ಕಿಗಳನ್ನ ಇಲ್ಲಿಟ್ಟು ಇಲ್ಲಿಂದ ನೆವಾಳಿಕೆ ಮತ್ತು ಭಂಡಾರ ಹಾರಿಸಿ ಇಲ್ಲಿ ಜಾತ್ರೆಯನ್ನ ಮುಕ್ತಾಯ ಮಾಡ್ತಾರೆ. ಅಂತ ಒಂದು ದೊಡ್ಡ ವಿಶೇಷದ ಕಾರ್ಯಕ್ರಮ ಈ ಜಾತ್ರೆ ಒಳಗೆ ನಡೀತದ. ಇಲ್ಲಿ ಹೆಂಗೆಂಗೆ ವಿಶೇಷತೆ ಮತ್ತು ಏನೇನ್ ಜಾತ್ರೆ ನಡೀತದ ಅನ್ನುವಂಥದನ್ನ ಇಲ್ಲಿ ಶಿವಾನಂದ ಒಡೆಯರ್ ಅವ್ರ ಜೊತೆ ನಾವು ಮಾತಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಹಂಗೆ ಈ ಜಾತ್ರೆಗೆ ತಪ್ಪದೆ ನೀವೆಲ್ಲರೂ ಬನ್ನಿ. ಇನ್ನೂ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಈ ಜಾತ್ರೆನ ನೋಡ್ಬೇಕನ್ನೋ ಆಸೆ ಎಲ್ಲರಿಗೂ ಇದೆ. ಯಾಕಂತಂದ್ರ ಈ ಜಾತ್ರೆ ಒಳಗ ಬಂದ್ರ ಸಾಕಷ್ಟ ಈ ಭಂಡಾರದೊಳಗ ಒಂದ್ಸಲ ಮಿದ್ದಿ ಹೋಯ್ತಂತಂದ್ರ ತಮ್ಮಲ್ಲಿರುವಂತ ರೋಗ ರುಜಿನಗಳು ಮತ್ತು ಕಷ್ಟಗಳನ್ನ ಕೂಡ ಪರಿಹಾರ ಮಾಡೋ ಶಕ್ತಿಯನ್ನ ಹೊಂದಿರತಕ್ಕಂತ ನನ್ನಪ್ಪ ಆರ್ಯನ್ ಸಿದ್ಧ. ಅಂತ ಆರ್ಯನ್ ಸಿದ್ಧ ಮತ್ತು ಮಲಕಾರ ಸಿದ್ಧನ ಶಕ್ತಿ ಅದಲ್ಲ, ಆ ಶಕ್ತಿಯನ್ನ ನೋಡ್ಬೇಕಾದ್ರೆ ನೀವು ಭಕ್ತಿಯಿಂದ ಬಂದು ಇಲ್ಲಿ ಭಂಡಾರದೊಳಗ ದುಡ್ಕೊಂಡ ಹೋಗ್ಬೇಕಂತೇಳಿ ನಮ್ದು ಒಂದ್ ಸಣ್ಣ ರಿಕ್ವೆಸ್ಟ್ ಅದ. ಇಲ್ಲಿ ಪೂಜಾರಿಗಳ ಜೊತೆ ಮಾತಾಡಿ ನಿಮ್ಗೆ ಜಾತ್ರೆ ವಿಶೇಷತೆಯನ್ನ ತಿಳಿಸ್ತೀವಿ. ಯಾವ ಡೇಟಕ್ಕೆ ಏನ್ ನಡೀತೆ, ಏನೇನ್ ಕಾರ್ಯಕ್ರಮ ಇದೆ ಅಂತದನ್ನ ತಪ್ಪದೆ ನೋಡಿ. ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ ರೀ.
ಆರಾಮದಿರಲ್ರಿ?
ಆರಾಮ ಐತ್ರಿ, ಆರಾಮ ಐತ್ರಿ.
ಹಾ ಹಾ ರೀ.
ನಮಸ್ಕಾರ.
ಜಾತ್ರೆ ಬಂದದ್ರಿ, ಹೆಂಗ್ ಹೆಂಗ್ ನಡದದ್ರಿ ಎಲ್ಲಾ ತಯಾರಿ?
ಹೇಳೋಣ್ರಲ್ಲ ಜಾತ್ರೆದ ಎಲ್ಲ ಹೇಳೋನು. ಮೊದಲ ಈ ನಮ್ಮ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ಕೇರೂರು ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರ ಮತ್ತು ಮಲ್ಕಾರ ಸಿದ್ದೇಶ್ವರ ಅವರಿಗೆ ನಮಸ್ಕಾರ ಮಾಡಿ, ತಮ್ಮ PUNYAKSHETRA PARICHAY ಅಂತಕ್ಕಂಥ ಚಾನಲ್ ನಿಮಗೂ ಕೂಡ ನಮಸ್ಕಾರ ಮಾಡಿ ಈ ಜಾತ್ರೆ ವಿಶೇಷತೆಯನ್ನ ಹೇಳಕ್ ನಾ ಪ್ರಾರಂಭ ಮಾಡ್ತೇನೆ ರೀ.
ಹಾ ಹಾ ರೀ. ಧನ್ಯವಾದಗಳು. ಹಾ ಹಾ
ಮೊದಲಿಗೆ ಇದ ಮಳಿ ಸಿದ್ದೇಶ್ವರ ದೇವಸ್ಥಾನ ಐತ್ರಿ.
ಹಾ ಹಾ ರೀ.
ಮಳಿ ಸಿದ್ದೇಶ್ವರ ದೇವಸ್ಥಾನ ಅಂದ್ರೆ ಹಿಂದಿನ ಕಾಲದಾಗ ಯಾವತ್ತೋ ಹಿಂದೆ ಹಿರಿಯರ ಕಾಲದಾಗ ಸಿದ್ದಪ್ಪ ಅಂತಕ್ಕಂಥ ಒಬ್ಬರು ವ್ಯಕ್ತಿ ಇದ್ರತ್ತ.
ಹಾ ರೀ. ಹಾ ಹಾ ರೀ.
ಅವರ ಯಾವುದೇ ವಿಷಯ ಹೇಳಿದ್ರು ಅವ್ರ ವಾಕ್ಯಗಳು ಸತ್ಯ ಆಗ್ತಿದ್ವು ಅಂತ್ರಿ.
ಸತ್ಯ ಆಗ್ತಿದ್ದು ರೀ.
ಸತ್ಯ ಆಗ್ತಿದ್ವು ಅಂತ. ಅವಾಗ ಊರ್ ಜನ ಎಲ್ಲ ಕೂಡ್ಕೊಂಡು ಏನಂದ್ರತ, ನಿನ್ನ ಪ್ರತಿಯೊಂದು ವಿಷಯಗಳೆಲ್ಲ ಸತ್ಯ ಆಗ್ತಾವ ಅಂದಾಗ ನೋಡುನು ಈಗ ಬರಗಾಲ ಬಿದ್ದೈತಪ್ಪ, ಮಳಿ ಬರಾಕತ್ತಿಲ್ಲ, ನೋಡುನು ಮಳಿ ಕರಿ ಅಂದ್ರತ್ರಿ. ಆಗಿನ ಟೈಮ್ದಾಗ ಮಳಿನ ಕರೆದು ಬಿಟ್ಟತ್ತರಿ. ಮಳಿ ಕರೆದಾಗ ಆ ಸಿದ್ದಪ್ಪನ ಹೆಸರಿಗೆ ಮಳಿ ಸಿದ್ಧ ಅಂತ ಹೆಸರು ಇಲ್ಲೇ ಸ್ಥಾಪನಾ.
ಅದನ್ನ ಇಲ್ಲೇ ಸ್ಥಾಪನೆ
ಅವ್ರ ಮಳಿ ಸಿದ್ದೇಶ್ವರ ಅಂದ್ರೆ ಮಳಿ ಕರೆದ್ರತ್ತ ಮಳಿ ಸಿದ್ದೇಶ್ವರ, ಅವ್ರದ್ದು ಸ್ಥಾಪನಾ ಇಲ್ಲೇ ಬಣ್ಣದೊಳಗೆ ಆಗೈತಿ.
ಮಳಿ ಸಿದ್ದೇಶ್ವರ ಅಂತ ಹೆಸರು ಅದ.
ಈ ಪ್ರಕಾರ ಇನ್ನು ಹಾ ಈ ವಿಶೇಷತೆ ಈ ಮಳಿ ಸಿದ್ದೇಶ್ವರದ ಈ ಪ್ರಕಾರ ಐತಿ.
ಈ ವಿಶೇಷತೆ ಇದೆ. ಹಾ ಹಾ ರೀ. ಹಾ ಹಾ ಹಾ
ಹಾ ಬೈಲು ಬುತ್ತ, ಇವ್ರ ಬೈಲು ಬುತ್ತಾಳ್ ಸಿದ್ದಂತ್ರಿ.
ಹಾ ಹಾ ರೀ.
ಅಮೋಘ ಸಿದ್ದನ ಶಿಷ್ಯರಿ ಇವ್ರು.
ಹಾ ಹಾ ರೀ.
ಅಮೋಘ ಸಿದ್ದನ ಶಿಷ್ಯ ಮಗ ಬುತ್ತಾಳ್ ಸಿದ್ದಂತ.
ಹಾ ರೀ.
ಅದಕ್ಕೆ ಇಲ್ಲಿ ನಮ್ಮ ಊರೊಳಗೆ ಇದನ್ನೊಂದು ಸ್ಥಾಪನೆ ಮಾಡಿದ್ದೈತ್ರಿ.
ಹಾ ಹಾ ರೀ.
ಬುತ್ತಾಳ್ ಸಿದ್ದೇಶ್ವರ ಅಂತ ಇಲ್ಲಿ ಸ್ಥಾಪನೆ ಮಾಡಿದಾರ್ರಿ.
ಹಾ ರೀ.
ಮತ್ತು ಈ ದೇವ್ರದ್ದು ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ನಮ್ಮ ಕೇರೂರು ಗ್ರಾಮದ ಪ್ರತಿ ಒಂದು ಹೆಣ್ಮಕ್ಳನ್ನ ಎಲ್ಲೇ ಕೊಟ್ಟಿದ್ರು, ಮದುವೆ ಮಾಡಿ ಎಲ್ಲೇ ಹೆಣ್ಮಕ್ಳನ್ನ ಕೊಟ್ಟಿದ್ರು, ಪ್ರತಿ ವರ್ಷದಾಗ ಒಂದ್ಸಲ ಬಂದು ಆ ಹೆಣ್ಮಕ್ಳು ಈ ಬುತ್ತಾಳ ಸಿದ್ದೇಶ್ವರ್ಗ ಕಟ್ ಮಾಡಿ ಹೋಗ್ತಕ್ಕಂಥದ್ದು ಒಂದು ವಿಶೇಷತೆ ಐತಿ.
ಹಾ ರೀ. ಅಂದ್ರೆ ಸಮಾಜ.
ಯಾವ ಜಾತಿ ಕುಲ ಏನು ಯಾವುದೇ ಏನು ಹೇಳ್ರಿ, ನಮ್ಮ ಊರಾಗ ಪ್ರತಿಯೊಂದು ಹೆಣ್ಮಕ್ಳನ್ನ ಎಲ್ಲೇ ಕೊಟ್ಟಿದ್ರು ಆ ಹೆಣ್ಮಕ್ಳದ ಅವ್ರ ಗಂಡ ಮನೆಯಿಂದ ಬಂದು ಇಲ್ಲಿ ಈ ಬುತ್ತಾಳ ಸಿದ್ದೇಶ್ವರ್ಗ ಕಟ್ಟು ಕೊಟ್ಟು ಹೋಗುವಂಥ ಒಂದು ಸಂಪ್ರದಾಯ ನಮ್ಮ ಕೇರೂರು ಸ್ಥಾನಕ್ಕೆ ಐತ್ರಿ ಅದು.
ಹಾ ರೀ. ಹಾ ರೀ. ಸ್ಥಾನಕ್ಕೆ ರೀ.
ಹಂಗ ಆ ಬುತ್ತಾಳ ಸಿದ್ದೇಶ್ವರ ಅವ್ರಿಗೆ ಆಶೀರ್ವಾದ ಮಾಡಿದ, ಆ ಭಕ್ತರಿಗೆ ಒಳ್ಳೇದು ಆಗೈತಿ.
ಹಾ ರೀ.
ಆ ಪ್ರಕಾರ ಆ ಭಕ್ತರ ಈ ದೇವ್ರಿಗೆ ಕಟ್ಟಿ ಕೊಡ್ತಕ್ಕಂಥದ್ದು ಒಂದು ವಿಶೇಷತೆ ಇಲ್ಲಿ ನಡ್ಕೊಂಡು ಬಂದದ್ದೈತಿ ಎಂದೋ ಕಾಲದಿಂದ.
ಹಾ ಹಾ ರೀ. ಅಯ್ಯ ಕಂಪಲ್ಸರಿ ಇಲ್ಲಿ ಹೆಣ್ಮಗಳನ್ನ ಯಾರ ಮಾಡ್ಕೊಂಡ್ರು ಅವ್ರು ಇಲ್ಲಿ ಕಟ್ ಕೊಡಬೇಕ್ರಿ ವರ್ಷ.
ಅವರು ಇಲ್ಲಿ ಪ್ರತಿ ವರ್ಷ ಬಂದು ಇಲ್ಲಿ ಕಟ್ಟಿ ಕೊಡತಕ್ಕಂಥದ್ದು ಒಂದು ವಿಶೇಷತೆ ಐತಿ.
ಓ, ಶಕ್ತಿ ಒಂದು.
ಅಷ್ಟೊಂದು ದಿವ್ಯವಾದಂಥ ಶಕ್ತಿ ಆ ಭೂತಾಳ ಸಿದ್ದೇಶ್ವರನ ತ್ಯಾಗ ಐತಿ.
ಹಾ ಹಾ ರೀ.
ಹೆಂಗೈತಿ ಅದು
ಮತ್ತ ಹಂಗ ಕಷ್ಟನು ಪರಿಹಾರ ಮಾಡೋ ಶಕ್ತಿನೂ ಅವನ ಹತ್ರ ಐತ್ರಿ.
ಕಷ್ಟ ಪರಿಹಾರ ಮಾಡುವಂಥ ಶಕ್ತಿ ಐತಿ ಆ ಭಗವಂತನ. ಅದಕ್ಕೆ ಪ್ರತಿಯೊಬ್ಬರು ಕಟ್ಟಿ ಕೊಡ್ತಾರ್ರಿ. ಮತ್ತು ಪ್ರತಿ ವರ್ಷ
ಹಾ ರೀ.
ಹುಣ್ಣಿಮೆ ಆದಿಂದ ಹಿಡ್ಕೊಂಡು ಅಮಾಸ್ತನ ಅಂದ್ರೆ 15 ದಿವಸದ ಮಟ್ಟ ಪ್ರತಿ ದಿನ ಡೈಲಿ 15 ದಿವಸ ಕಟ್ಟು ಬಂದೇ ಬರ್ತಾವ್ರಿ ಇಲ್ಲಿ ಭೂತಾಳ ಸಿದ್ದೇಶ್ವರ.
ಹಾ ರೀ. ಅಪ್ಪ
ಮತ್ತು ಪ್ರತಿ ವರ್ಷದಾಗ ದೀಪಾವಳಿಗೆ ಅಂತೂ ಸಾಕಷ್ಟು ಒಂದು ಜಾತ್ರೆ ಕೂಡಿದಾಗ ಹಾಕಿರ್ತೈತಿ.
ಅಬ್ಬ.
ಅಷ್ಟು ಕಟ್ಟುಗಳ ಈ ಭೂತಾಳ ಸಿದ್ದೇಶ್ವರಿಗೆ ಇಲ್ಲಿ ಬಂದಿರ್ತಾವ್ರಿ.
ಅಂದ್ರ ಒಂದ್ ಹೆಣ್ಮಕ್ಳ ಹರಕಿ ತೀರ್ಸದಂಗ ಮಾಡ್ಬೇಕ್ರಿ, ಅದ ಮಾಡ್ಬೇಕ್ರಿ.
ಹೌದೌದೌದು, ಹಾಂ. ಮತ್ತು ಇದೆಲ್ಲ ಸಣ್ಣ ಕೂಸುಗಳು ಅಳಾಕತ್ರ, ಏನಾರ ಒಂದು ಗಾಳಿ ಧೂಳಿ ಆಗಿದ್ರ, ಏನೇ ಆಗಿದ್ರು ಈ ಭೂತಾಳ ಸಿದ್ಧಗೆ ಒಂದು ಕಟ್ಟು ಕೊಟ್ಟು ಒಂದು 5 ಬಾಳೆಹಣ್ಣ ಚುನ್ಮುರಿ ಇಟ್ಟು ಆದ್ರೂ ಆ ಭಗವಂತ ಬಂದಂಥ ಕಷ್ಟಗಳನ್ನೆಲ್ಲ ಚೊಕ್ಕ ದೂರ ಮಾಡುವಂಥ ದಿವ್ಯವಾದಂಥ ಶಕ್ತಿ ಭೂತಾಳ ಸಿದ್ದೇಶ್ವರಿಗೆ ಐತಿ.
ಹಾ ರೀ. ಹಾ ಹಾ ರೀ. ನೋಡ್ರ, ಆ ಸಣ್ಣ ಮಕ್ಕಳ ಮೇಲೂ ಸ್ವಾತಂತ್ರ್ಯ ಐತಿ ದೇವ್ರಿಗೆ.
ಹೌದು ಹೌದೌದು ಹೌದೌದೌದು,
ಇಂತ ಶಕ್ತಿ ರೀ ಅದು,
ಹಾಂ ರೀ. ಈ ಪ್ರಕಾರ ಈ ದೇವಸ್ಥಾನದ ಒಂದು ವಿಶೇಷತೆ ಐತಿ.
ವಿಶೇಷತೆ.
ಈಗ ಇಲ್ಲೊಂದು ದೇವಸ್ಥಾನ ಐತ್ರಲ್ಲ, ಇದು ಕೆರೆ ಸಿದ್ದೇಶ್ವರ ದೇವ.
ಹಾ ರೀ. ಕೆರಿ.
ಆ ಐನಾಪುರ ಕೆರೆ ಸಿದ್ದೇಶ್ವರ ಬೇರೆ ರೀ, ಈ ಕೆರೆ ಸಿದ್ದೇಶ್ವರ ಅಂತಂದ್ರೆ ಹೆಂಗೈತಿ ಗೊತ್ತೇನ್ರಿ?
ಹಾ ಹಾ ರೀ.
ಈ ಭಾಗಕ್ಕೆ ಈ ಕೇರೂರದೊಳಗೆ ಈಗ ಬಣ ಇರ್ತಕ್ಕಂಥದ್ದಾಗ್ಲಿ, ಈ ಮಂಗಳೂರುಗಳ ಜಮೀನಾಗ್ಲಿ, ಈ ಒಡೆಯರ್ ಜಮೀನಾಗ್ಲಿ, ಇವೇನು ಇದೊಂದು ಭಾಗ ಐತ್ರಲ್ಲ, ಈ ಭಾಗಕ್ಕ ಇನ್ನಾದ್ರೂ ಕೆರಿ ಕೆರಿ ಅಂತ ಕರೀತಾರೆ.
ಹಾ ಹಾ ರೀ. ಹಾ ಹಾ ರೀ. ಹಾ ಹಾ ಹಾ.
ನಮ್ಮ ಕೇರೂರದೊಳಗೆ ಇದು ಕೆರಿ ಭಾಗ ಅಂತ ಕರೀತಾರೆ. ಈಗ ಇಲ್ಲಿ ಕೆರೆ ಇತ್ತು, ಇಲ್ಲಿ ದೊಡ್ಡದು ಕೆರೆ ಇತ್ತು ಇಲ್ಲಿ.
ಕೆರೆ ಐತ್ರಿ ಈ ಭಾಗ ಎಲ್ಲ ಕೆರೆ ಇದ್ದದ್ರಿ.
ಹಾ, ಈ ಭಾಗದಾಗ ಕೆರೆ ಇತ್ತು. ಆ ಕೆರೆ ಇಲ್ಲಿ ಕೆರೆ ಕಟ್ಟಿಸಿದ ಬಳಿಕ ಈಗ ನಾವು ಬಾವಿ ತೆಗಿಲಿ, ಒಂದು ಬೋರ ತೆಗಿಲಿ, ಒಂದು ಲಕ್ಷ್ಮೀ ಮೂರ್ತಿ ಪೂಜೆ ಮಾಡ್ತೇವೆ ಗೊತ್ತೇನು, ಹಂಗ ಇಲ್ಲಿ ಕೆರೆ ತೆಗೆದಾಗ ಒಂದು ಮೂರ್ತಿ ಮಾಡಿ ಆ ಕೆರೆ ಸಿದ್ದೇಶ್ವರ ಅಂತ ಒಂದು ದೇವಸ್ಥಾನ.
ಹಾ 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 ರೀ. ಹೆಸರಿಟ್ಟಾರ ಕೆರೆ ಸಿದ್ದೇಶ್ವರ ಇಲ್ಲಿ ಹೆಸರು.
ಹಾ, ಕೆರೆ ಸಿದ್ದೇಶ್ವರ ಅಂದ್ರೆ ಇಲ್ಲಿ ಕೆರೆ ಇತ್ತಂದ್ರೆ ಆ ಕೆರೆಯಿಂದ ಕೆರೆ ಸಿದ್ದೇಶ್ವರ ಅಂತ ಒಂದು ದೇವಸ್ಥಾನ ಮಾಡಿ ಅದನ್ನ ಇಲ್ಲಿ ಸ್ಥಾಪನೆ ಮಾಡಿದ್ರು.
ಹಾ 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 ರೀ.
ಇನ್ನಾದ್ರೂ ಈ ಭಾಗಕ್ಕೆ ಕೆರಿನ ಅಂತ ಕರೀತಾರೆ, ಕೆರೆ ಅಂತ ಕರೀತಾರೆ.
ಕೆರೆ ಅಂತ ಹೇಳ್ತಾರೆ.
ಇದೆಲ್ಲ ಕೆರಿನ ಕೆರೆ ಅಂತ ಕರೀತಾರೆ.
ಅದೇ ಹೆಸರು ಕೆರೆ ಸಿದ್ದೇಶ್ವರ ಅಂತ ಇಟ್ಟು ಪೂಜಾ ಮಾಡಿದ್ರಿ.
ಮತ್ತೆ ಈ ಕೆರೆ ಒಳಗ ದೊಡ್ಡ ದೊಡ್ಡ ಆನೆಗಳು ಇರ್ತಿದ್ರಿ, ಆನೆಗಳ ವಸ್ತಿ ಮಾಡ್ತಿದ್ರಿ.
ಹಾ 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 ರೀ.
ಅದಕ್ಕೆ ಈ ನಮ್ಮ ಕೇರೂರು ಗ್ರಾಮಕ್ಕೆ ಆನೆ ಕೇರೂರ ಅಂತ ಹೆಸರೈತಿ, ಆನೆ ಕೇರೂರ ಅಂತ ಹೆಸರೈತಿ.
ಆನೆಕೆರೂರು.
ಅದಕ್ಕೆ ನಮ್ಮ ಊರ ಅಗಸಿ ಬಾಗಿಲಿಗೆ ಆದ್ರೂ ಇಲ್ಲಿ ಲಗಮವನ ಗುಡಿ ಮುಂದೆ 2 ಆಣಿ ಮಾಡಿ ಕಲ್ಲಿನೂ ಆ 2 ಆಣಿ ಮಾಡಿ ನಿಲ್ಸಿದಾರೆ.
ಹಾ ರೀ.
ಇದು ಆನೆ ಕೇರೂರ, ಹಿರೇಕೇರೂರ ಅಂತ ಮತ್ತೊಂದು ಐತಿ. ಇದು ಆನೆ ಕೇರೂರ ಇನ್ನ ಎಷ್ಟು ಕೇರೂರುಗಳು ಅದಾವ ಗೊತ್ತಿಲ್ಲ ನಂಗೆ, ನಮ್ಮ ಕೇರೂರ್ದು ಮಾತ್ರ ನಾ ಹೇಳ್ತೇನೆ.
ಅದಾವ ಗೊತ್ತಿಲ್ಲ.
ಅದಕ್ಕೆ ಇದು ಕೆರೆ ಕಟ್ಟಿದಕ್ಕೆ ಕೆರೆ ಸಿದ್ದೇಶ್ವರ ಅಂತ ಈ ದೇವಸ್ಥಾನ ಸರ್.
ಕೆರೆ ಸಿದ್ದೇಶ್ವರ ಅಂತೇಳಿ ಈ ದೇವಸ್ಥಾನ ಆಗಿದ್ರಿ. ಅಮೋಘ ಸಿದ್ದೇಶ್ವರ.
ಇದಂತೂ ಅಮೋಘ ಸಿದ್ದೇಶ್ವರ ದೇವಸ್ಥಾನ ಐತ್ರಿ.
ಹಾ ರೀ.
ಇದಂತೂ ಅಲ್ಲಿ ಇದ್ರ ಮೇನ್ ಸ್ಥಳ ಅರಕೇರಿಗೆ ಐತಿ.
ಅರಕೆರೆ
ಇದು ನಮ್ಮ ಎಲ್ಲರೂ ಹಿರಿಯರು ಕೂಡ್ಕೊಂಡು ಕೇಸಿಂದ ಇಲ್ಲೊಂದು ಅಮೋಘ ಸಿದ್ದೇಶ್ವರದ ಒಂದು ಸ್ಥಾಪನೆ ಮಾಡಿದ್ದಾರೆ. ಇದ್ರದ್ದು ನಮ್ಮ ಊರಾಗ ಈ ಅಮೋಘ ಸಿದ್ದನ ಮೇನ್ ಗದಿಗೆ ಇರೋದು ಅಲ್ಲಿ ಊರಾಗೈತಿ ಅಮೋಘ ಸಿದ್ದೇಶ್ವರ.
ಮುಮ್ಮೆಟ್ಟ ಗುಡ್ಡದ. ಹಾ ರೀ. ಊರಾಗ್ರಿ. ಹಾ ಹಾ ಹಾ
ಇರ್ಲೆ ಬಣದಾಗ ಇರ್ಲೆ ತಂದು ಇದೊಂದು ಸ್ಥಾಪನೆ ಮಾಡಿದ್ದು ಐತ್ರಿ.
ಹಾ ರೀ. ಅಂದ್ರ ಜನ್ನವ್ ತಾಯಿಯವ್ರ ತಂದೆ
ಜನ್ನವ್ ತಾಯಿಯವರ ತಂದೆ ಅರಣ್ಯ ಸಿದ್ಧ ಮಲ್ಕಾರ ಸಿದ್ರ ಅಜ್ಜ ಅಜ್ಜ ಏರ್ ಇದಾರ ಅಂತ ಅದು ಇಟ್ಕೊಂಡಿದ್ದಾರೆ.
ಅಜ್ಜ ರೀ. ಅದಕ್ಕೆ ಮೊಮ್ಮಕ್ಕಳ ಜೊತೆ ಅಜ್ಜ ಇಲ್ಲೇ ಇಟ್ಕೊಂಡದಾರ.
ಹಾಂ ರೀ, ಅದು ಇಲ್ಲಿ ಒಂದು ಸ್ಥಾಪನೆ ಐತ್ರಿ ಅಮೋಘ ಸಿದ್ದೇಶ್ವರ.
ಸ್ಥಾಪನೆ ಐತ್ರಿ. ಇಲ್ಲೇನ ಅಂದ್ರ ಬನಕ್ ಬಂದ ಪಾಲ್ಕಿ ಇದು ಆಗ್ತದಲ್ರಿ. ಹಾ ಹಾ ರೀ.
ಹೌದೌದೌದು, ಪ್ರತಿ ಸಲ ರೀ, ಪ್ರತಿ ಕಾರ್ಯಕ್ರಮಕ್ಕಾದ್ರೂ ಒಂದು ದೀಪ ಸ್ಟಾರ್ಟಿಂಗ್ ಅಂದ್ರೆ ರೀ, ಪ್ರತಿ ವರ್ಷ ಅಂದ್ರೆ ನಮ್ಮ ಹೊಸ ವರ್ಷ ಅಂದ್ರೆ ಯುಗಾದಿಗೆ ರೀ.
ಪ್ರತಿ ಹಾ ರೀ. ಹಾ ರೀ. ಯುಗಾದಿ ಯುಗಾದಿ.
ಯುಗಾದಿಗೆ ಹೊಸ ವರ್ಷ ಪ್ರಾರಂಭ ಆಕಿರ್ತೈತಿ.
ಹಾ ರೀ.
ಯುಗಾದಿಗೂ ಇಲ್ಲಿ ಬೇವು ಬೆಲ್ಲ ತಿನ್ನಕ್ಕೆ ಪಾಲ್ಕಿನ ಬರ್ತಾವ್ರಿ.
ಇಲ್ರಿ.
ಯುಗಾದಿ ಆದಿಂದ ಮಹಾನವಮಿ ಬರ್ತಾವು.
ಹಾ ರೀ. ವರ್ಷನಾಗ ಎಷ್ಟ್ ಸಲ ಬರ್ತದ್ರಿ ಇಲ್ಲಿ ಪಾಲ್ಕಿ?
ಯುಗಾದಿ ರೀ, ಮಹಾನವಮಿ, ದೀಪಾವಳಿಗೆ 2 ಸಲ ಬರ್ತಾವೆ.
ಹಾ ರೀ. 2 ಸಲ
2 ಸಲ ಪಾಲ್ಕಿ ಬಂದು ಹೋಯ್ತಾರೆ. ನಾಲ್ಕನೇದಕ್ಕೆ ಮತ್ತೆ ಜಾತ್ರೆಗೆ ಬರ್ತಾರೆ.
ಜಾತ್ರೆಗೆ ಬರೋದು.
ಇದು ಸಂಪ್ರದಾಯನ ಐತ್ರಿ ಅದು.
ಸಂಪ್ರದಾಯ ಐತ್ರಿ.
ಕಂಪಲ್ಸರಿ ಇದು ಬರಬೇಕು ಈ ಟೈಮ್ ಇಲ್ಲಿ ಅನ್ನೋದು.
ಹೌದೌದು ಹೌದೌದು.
ಹಾ ಹಾ ರೀ.
ಇದಂತೂ ಮಲ್ಕಾರ ಸಿದ್ದೇಶ್ವರ ಗುಡಿ.
ಮಲಕಾರ ಸಿದ್ಧ. ಒಂದ್ ವಿಶೇಷ ಏನ್ರಿ ಅಂದ್ರೆ ಇದು ಮಲಕಾರ ಸಿದ್ಧನ ಸ್ಥಳನರ್ಲೆ ಇದ.
ಮೇನ್ ಮಲ್ಕಾರ ಸಿದ್ದೇಶ್ವರ ಶರೀರ ಐಕ್ಯ ಸ್ಥಾನ ಇಲ್ರಿ, ಇಲ್ಲೇ.
ಇಲ್ಲಿ ರೀ
ಈಗ ಊರಾಗ ಏನು ಗದಿಗೆ ಮಣಿ ಅಂತ ಕರಿತೀವಲ್ಲ, ಮೇನ್ ದೇವಸ್ಥಾನ ಈಗ ಏನ್ ಮೇನ್ ಅಂದ್ರೆ ದೇವಸ್ಥಾನ ಅಲ್ಲೇ, ಆದ್ರೆ ಶರೀರ ಲೆಕ್ಕಲೆ ನೋಡಿದ್ರೆ ಮೇನ್ ದೇವಸ್ಥಾನ ಇದೆ ರೀ.
ಗದಿಗೆ ಮನೆ ಅಲ್ಲೇ ರೀ. ಹಾ ಹಾ ರೀ. ಅಂದ್ರ ಜನವ್ ತಾಯಿ ಮತ್ತು ಹೊನ್ನ ಚೌಡಲ್ ಮುತ್ಯ ಅಲ್ಲಿ ಗದಿಗೆ ಮನೆ ಐತ್ರಲ್ಲ ಅಲ್ಲಿ.
ಹಾ, ಹೊಣ್ಣ ಚೌಡಲ್ ಮುತ್ಯ ಮತ್ತು ರೆಬಕಾದೇವಿ ಅಂದ್ರೆ ಈಗ ಅರ್ಥಾತ್ ಅದನ್ನ ಏನ್ ಕರಿತೀವ್ರಿ, ಬೀರ್ ಮುತ್ಯ ಮತ್ತು ಜನ್ನವತಾಯಿ ಅಂತ ಕರಿತೀವಿ ನಾವು.
ಹಾ ಹಾ ರೀ. ಜನವ್ ಹಾ ಹಾ ಹಾ
ಅವರ ಎರಡು ಮಂದಿ ಅಲ್ಲಿ ಪ್ರಪಂಚ ಮಾಡಿದ ಮಣಿ ರೀ ಅದು.
ಹಾ
ಅವ್ರ ಪ್ರಪಂಚ ಮಾಡಿದ ಮಣಿ ಅಂತ ತಿಳ್ಕೊಂಡು ಅದಕ್ಕೆ ಗದಿಗೆ ಮಣಿ ಗದಿಗೆ ಮಣಿ ಅಂತ ಹೆಸರು ಐತ್ರಿ. ಗುಡಿ ಅಂತ ಯಾರು ಕರೆಯಂಗಿಲ್ಲ, ಅದಕ್ಕೆ ಗದಿಗೆ ಮಣಿನ ಅಂತ ಕರೀತಾರೆ.
ಹಾ ಹಾ ರೀ. ಆ ಗುಡಿ ಕರೆ ಗದಿಗೆ ಮನೆ ಅಂತ
ಪ್ರಪಂಚದ ಮಣಿಯನ್ನ ಗದಿಗೆ ಮಣಿ ಅಂತ ಕರೀತಾರೆ. ಅವ್ರ ಹೊಟ್ಟೆಲಿ ಹುಟ್ಟಿದವ್ರು ಮಲ್ಕಾರ ಸಿದ್ಧ ಮತ್ತು ವೀರೇಲನ ಅಂದ್ರೆ ಅರಣ್ಯ ಸಿದ್ಧ, ಮಲ್ಕಾರ ಸಿದ್ಧ.
ಆರ್ಯಾಣ ಸಿದ್ಧ
ಇವ್ರು ಎರಡು ಮಂದಿ ಸನ್ಯಾಸಿ ಆದ್ರಿ.
ಸನ್ಯಾಸಿ ಅದ.
ಅದಕ್ಕೆ ಮೇನ್ ಈ ಮಲ್ಕಾರ ಸಿದ್ದೇಶ್ವರ ಶರೀರ ಇದ್ದದ್ದನ ಐಕ್ಯ ಸ್ಥಾನ ಇದೆ ಮೇನ್ ಗದಿಗೆ ಸ್ಥಳ,
ಹಾ ಅಂದ್ರೆ ಈಗ ನಮ್ಮ ಮಲಕಾರ ಸಿದ್ಧದ ಮೇನ್ ಸ್ಥಾನ ಅಂದ್ರೆ ಎಲ್ಲಾ ಕಡೆ ನೀವು ನೋಡಿದ್ರು ಕೂಡ ಮುಖ್ಯ ಸ್ಥಳ ಇದೆ ರೀ.
ಮುಖ್ಯ ಸ್ಥಾನ ಇದೆ. ಈಗ ಹೆಂಗ ಅರಕೇರಿ ಒಳಗೆ ಅಮೋಘ ಸಿದ್ಧ ಹೆಂಗ ಮುಖ್ಯ ಸ್ಥಾನ ಐತಿ, ಹಂಗ ಮಲ್ಕಾರ ಸಿದ್ಧನ ಮುಖ್ಯ ಸ್ಥಳನ ಇದೆ ರೀ, ಐಕ್ಯ ಸ್ಥಾನ ಇದೆ.
ಹಾ ಹಾ ರೀ. ಇದೆ ರೀ.
ಅವ್ರ ಶರೀರ ಇದ್ದದ್ದ ಇಲ್ಲಿ.
ಇಲ್ಲೇ ರೀ.
ಹಾ ರೀ, ಮೇನ್ ಸ್ಥಳ ಇಲ್ಲಿ ರೀ.
ಇದ ಮೇನ್ ಸ್ಥಳ. ಇದು ಬಿಟ್ರೆ ಮತ್ತೆ ಎಲ್ಲಿ
ಅದಕ್ಕೆ ಪ್ರತಿ ಸಲ ಹಬ್ಬ ಹುಣ್ಣಿಮೆ ಜಾತ್ರೆ ಕಾರ್ಯಕ್ರಮಗಳೆಲ್ಲ ಆಗ್ಬೇಕಾದ್ರೆ ಅವ್ರು ಇದ ಜಾಗಕ್ಕೆ ಬರ್ಬೇಕು.
ಜಾಗಕ್ಕೆ ಬರಬೇಕ್ರಿ.
ಹಾ, ಇದ ಜಾಗಕ್ಕೆ ಬಂದ ಜಾತ್ರೆ. ಅಲ್ಲಿ ಊರಾಗ ಗದಿಗೆ ಮನಿ ಐತಿ ಅಂದ್ರೆ ಅಲ್ಲಿ ಕಾರ್ಯಕ್ರಮಗಳು ಆಗೋದಿಲ್ಲ.
ಹಾ ಹಾ ರೀ.
ಈ ಪ್ರಕಾರ
ಅಜ್ಜನ ಗದ್ದಿಗೆ ಜಾತ್ರೆ ಅದಕ್ಕ ಇಲ್ಲಿ ಬರ್ರಿ.
ಮೇನ್ ಗದಿಗೆ ಹಾ ಭಗವಂತನ ಐಕ್ಯ ಸ್ಥಾನ ಇದೆ, ಐಕ್ಯ ಸ್ಥಾನ ಇದೆ ರೀ.
ಹಾ ಹಾ ಹಾ
ಮುಂದೆ ಇಲ್ಲಿ ಏನೈತ್ರಿ, ಇಲ್ಲಿ ಈಗ ಪಟ್ಟಗಡಿಸಿದವ್ರು ಅಂದ್ರ ಮೊದಲು ನಮ್ಮ ತಂದೆಯವ್ರಿಗೆ ಪಟ್ಟಗಡಿಸಿದ್ರೆ 2015ರಾಗ ಅವ್ರದ್ದು ಆಪರೇಷನ್ ಆದ ಕೂಡಲೇ ಅವ್ರನ್ನ ಬಿಟ್ಟು ಅವ್ರ ತರವಾಯಿ ನಮ್ಮ ಅಣ್ಣಗಳಿಗೆ ಪಟ್ಟಗಡಿಸಿರ್ರಿ.
ಹಾ ಹಾ ಹಾ
ಈಗ ಅವರೇ ಪಟ್ಟಗಡಿಸ್ಕೊಂಡಿದಾರು. ನಮ್ಮ ಒಡೆಯರ್ ಮನೆತನದಾಗ ನಮ್ಮದು ಪಟ್ಟದ ಮನೆ ರೀ, ಅಣ್ಣಾಗ ಪಟ್ಟಗಡಿಸಿದಾರ್ರಿ.
ಪಟ್ಟದ ಮನೆ ರೀ. ಹಾ ಹಾ
ಅವ್ರದ್ದು ಇಲ್ಲಿ ಗಾದಿ ಹಾಕ್ತಾರ್ರಿ. ಅಚ್ಚಿಕ ಮಲ್ಕಾರ ಸಿದ್ದನ ಪಲ್ಲಕ್ಕಿ, ಈಚೆ ಕಡೆ ಅರಣ್ಯ ಸಿದ್ದೇಶ್ವರ ಪಲ್ಲಕ್ಕಿ.
ಹಾ ಹಾ ರೀ.
ಅಂದ್ರೆ ಅಣ್ಣ ತಮ್ಮರದು ಎರಡು ಪಲ್ಲಕ್ಕಿಗಳು ಇಲ್ಲಿ ಕುಣಿಸಿ ಇಲ್ಲಿ ಮಧ್ಯದಾಗ ಗಾದಿ ಹಾಕಿ ಪಟ್ಟದ ಒಡೆಯರ್ನ ಈ ಗಾದಿ ಮ್ಯಾಗ ಕೊಂಡಿರ್ತಾರೆ.
ಇಲ್ಲಿ ಗಾದಿ ಮ್ಯಾಗ ಕುಂದ್ರಸೋದ್ರಿ.
ಅವರ 5 ದಿವ್ಸ ಇಲ್ಲಿ ಪಟ್ಟದ ಗಾದಿ ಮ್ಯಾಗ ಕೂತ್ ಬಳಕ ಕಡೆಗೆ ನಿವಾಳಿಕೆ ಆಗೋದನ್ನ ಅವ್ರದ್ದು ನಿವಾಳಿಕೆ ಮಾಡೋರು ಅವ್ರು ಹೇಳ್ತಾರೆ.
ಅವ ಅಂದ್ರೆ ನಿವಾಳಿಕೆ ಆಗೋ ಟೈಮ್ಗೆ ಹೇಳ್ತಾರ್ರಿ ಇಲ್ಲಿ.
ನಿವಾಳಿಕೆ ಮಾಡ್ಕೊಂಡು ಇಲ್ಲೇ ಅವ್ರು ಇದನ್ನ ಹಾಕೈತ್ರಿ, ಗದಿಗೆ ಮ್ಯಾಗ ಅವರೇ ಇರ್ತಾರೆ.
ಹಾ ಹಾ ರೀ. ಹಾ ರೀ. ಇಲ್ಲಿ ಏನ್ ಒಂದ್ ಮೂರ್ ನುಡಿ ಏನ್ ಆಗ್ತಾವ್ರಲ್ಲ ಅಂದ್ರ ಐದ್ ನುಡಿ ಅದ್ರ ತಕ್ಕಂತೆನ ನಡೀತಾವ್ರಿ.
ಹಾ, ಆ 5 ನುಡಿ, ಹಾ ಆ 5 ನುಡಿ ಆಗೋದು ಬಿ ಇಲ್ಲಿ ಒಳಗೆ ಆಗ್ತಾವ್ರಿ.
ಹಾ ರೀ.
ಇಲ್ಲಿ ಬರ್ರಿ. ಅಂದ್ರೆ ಇಲ್ಲಿ ಒಂದು ವಿಶೇಷತೆ ಹೆಂಗೈತಿ ಗೊತ್ತೇನ್ರಿ, ಈಗ ನಿವಾಳಿಕೆ ಹೋಗ್ತೈತ್ರಿ.
ಹಾ ರೀ.
ನಿವಾಳಿಕೆ ಇಲ್ಲಿಂದ ಅಲ್ಲೇ ತಂದೆಯವ್ರ ಗುಡಿಗೆ ಹೋಗ್ತೈತ್ರಿ.
ಹಾ ಹಾ ರೀ.
ಅಂದ್ರೆ ಬೀರ್ ಮುತ್ಯ ಹೊಂಚೋಡಲ್ ಮುತ್ಯ ಆ ಗುಡಿಗೆ ಹೋಗಿ ರಿಟರ್ನ್ ಹೊಳ್ಳಿ ಬಂದು ಇಲ್ಲಿ ಹಿಂದೆ ಕನ್ನೇರಮ್ಮ ಅಂತ ದೇವಸ್ಥಾನ ಐತ್ರಲ್ಲ, ಈ ಕನ್ನೇರಮ್ಮ ದೇವಸ್ಥಾನಕ್ಕೆ ಬಂದು ಅಲ್ಲಿ ನುಡಿ ಆಗ್ತಾವ್ರಿ.
ಹಾ ರೀ. ಹಾ ಹಾ ರೀ. ಹಾ ರೀ.
ಅಲ್ಲಿ ನುಡಿ ಆಗಿಂದ ಮತ್ತೆ ರಿಟರ್ನ್ ಆ ಗುಡಿಗೆ ಬಂದು ಅಲ್ಲಿ ಕರಿ ಹರಿತಾರೆ ಮಲ್ಕಾರ ಸಿದ್ದನ ಗುಡಿಯಾಗ.
ಹಾ ರೀ.
ಅಲ್ಲಿ ಬಂದು ಕರಿ ಹರ್ಕೊಂಡು ಅಲ್ಲಿಂದ ಕರಿ ಮುಗಿಸ್ಕೊಂಡು ಇಲ್ಲಿ ರಿಟರ್ನ್ ಇಲ್ಲಿ ತಂದು ಅಲ್ಲಿಂದ ಆಮ್ಯಾಗ ಇಲ್ಲಿ ಒಳಗೆ ಹೋಯ್ತಾರೆ.
ಹಾ ಹಾ ರೀ. ಇಲ್ಲಿ ರೀ.
ಇಲ್ಲಿ ಒಳಗೆ ಹೋಗ್ತಾರೆ. ಇಲ್ಲಿ ಒಳಗೆ ಹೋದ ನಂತರ ಇಲ್ಲಿ ಮತ್ತೆ ನುಡಿ ಆಗ್ತಾವ್ರಿ.
ಇಲ್ಲಿ ಒಳಗ್ ನೋಡಿ ಆಗ್ತಾವ್ರಿ.
ಇಲ್ಲಿ ಒಳಗೆ ನುಡಿ ಆಗ್ತಾವ್ರಿ.
ಓಹೋ, ಇದು ಬಂದ ಸಂಪ್ರದಾಯ ರೀ.
ಬರೀ ಇದೊಂದು ಸ್ಪೆಷಲ್ ಕೊಲ್ಲಿ.
ಹಾ ಹಾ
ಅಂದ್ರೆ ಇಲ್ಲಿ ಬಂದದ್ದು ಬಾನ, ನೆವದಿ, ಬಾಳೆಹಣ್ಣ ಇವೆಲ್ಲ ಇಲ್ಲಿ ಒಳಗಿಡಾಕ ಜಾಗ ರೀ ಈ ಗುಡಿಯಾಗ.
ಹಾ ಹಾ ರೀ. ಹಾ ರೀ. ಈ ಗುಡಿಯಾಗ ರೀ.
ನಿವಾಳಿಕೆ ಮುಗಿಸ್ಕೊಂಡು ಬಂದ ನಂತರ ಮತ್ತೆ ಇಲ್ಲಿ ಅವ್ರ ಪಟ್ಟದ ಒಡೆಯರ್ನ ಇಲ್ಲಿ ಒಳಗೆ ಹೋದಾಗ ಪಟ್ಟದ ಒಡೆಯರ್ನ ಬಾಯಿಲೆ ನುಡಿ ಆಗ್ತಾವ್ರಿ. ಇದು ಭರ್ಮಪ್ಪನ ಗುಡಿ ರೀ.
ಹಾ ರೀ.
ಭರ್ಮಪ್ಪ ಬೇರೆ, ಬ್ರಹ್ಮದೇವರ ಬೇರೆ.
ಬ್ರಹ್ಮದೇವರ ಬೇರೆ ರೀ.
ಬ್ರಹ್ಮದೇವರ ಅಂದ್ರೆ ಅವ್ನು ಚತುರ್ಮುಖದ ಬ್ರಹ್ಮ.
ಹಾ ಹಾ ರೀ.
ಆ ಚತುರ್ಮುಖದ ಬ್ರಹ್ಮ ಬೇರೆ, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಾರೆ, ಆ ಬ್ರಹ್ಮ ಬೇರೆ, ಈ ಭರ್ಮ ಬೇರೆ.
ಅವ್ರು ಹಾ ರೀ.
ಬ್ರಹ್ಮ ಮತ್ತು ಭರ್ಮ ಬೇರೆ.
ಬೇರೆ ಬೇರೆ ಅದ.
ಭರ್ಮ ಅಂದ್ರೆ ಯಾರ್ರೀ ಇವರ? ಭರ್ಮ ಅಂದ್ರೆ ಯಾರ? ಭರ್ಮ ದೇವ್ರ ಅಂದ್ರೆ ಕೆಲವೊಬ್ರಿಗೆ ಗೊತ್ತಿಲ್ಲ, ಇನ್ನು ಕೆಲವೊಬ್ರಿಗೆ ಗೊತ್ತಿರ್ಬೋದು. ಭರ್ಮ ಅಂದ್ರೆ ಯಾರಂದ್ರೆ ಹಿಂದಿನ ಕಾಲದಾಗ ಪ್ರತಿಯೊಂದು ಮನೆಗಳಿಗೆ ಎರಡು ಬಾಗಿಲಿಗೆ ಅವು ಕಲ್ಲಿನ ಮೂರ್ತಿಗಳು ಪೂಜಿಸ್ತಿದ್ರು ಗೊತ್ತೇನ್ರಿ.
ಹಾ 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 ರೀ.
ಬಾಗಿಲು ಭರ್ಮಪ್ಪ ಅಂತ ಹೊರಸಲಿಗೆ ಹೊರಸಲ್ದ ಸೈಡ್ ಅಚ್ಚಿಕೊಂಡ್ ಇಚ್ಚಿಕೊಂಡ್ ಎಡಕ ಬಲಕ ಭರ್ಮಪ್ಪನ ಪೂಜಿಸ್ತಿದ್ರು ಅವ್ರು.
ಹೊರಸಲಿಗೆ ಕಲ್ಲ ಅಂತೇಳಿ. ಹಾ ಹಾ ಪೂಜಿಸಿದ್ರಿ.
ಆ ಭರ್ಮಪ್ಪಗಳು ಎದ್ರ ಸಲುವಾಗಿ ಪೂಜಿಸ್ತಿರಂದ್ರ ನಮ್ಮ ಮನೆಯೊಳಗ ಏನೋ ಕಳ್ಳ ಕಾಕರ್ ಕಾಟ ಆಗ್ಬಾರ್ದು, ನಮಗೆ ಯಾವ ದೋಷ ಆಗ್ಬಾರ್ದು, ಮಾಟ ಮಂತ್ರ ಆಗ್ಬಾರ್ದು, ನಮ್ಮನ್ನು ಸಂರಕ್ಷಣೆ ಮಾಡವ ನೀನಪ್ಪ ಭರ್ಮಪ್ಪ, ನೀನ ಕಾವಲ ಮಾಡು ಅಂತ ಅವತ್ತಿನ ಕಾಲದಾಗ ಹಿಂದಿನ ಹಿರಿಯರ ಮನೆಗಳಿಗೆ ಹಾಕ್ತಿದ್ರು.
ಮಾಟ ಮಂತ್ರ ಆಗಬಾರ್ದು.
ಹಂಗ ಈ ಬಣದ ಕಾವಲ ಮಾಡ್ಕೋತ ಭರ್ಮಪ್ಪ ಇರ್ಲಿ ಅಂತ ತಿಳ್ಕೊಂಡು ಈ ಭರ್ಮಪ್ಪನ ಇಲ್ಲಿ ಪೂಜೆ ಮಾಡಿದ್ರು.
ಅದೇ ಭರಮಾಪ್ರಿ.
ಈ ಅದ ಭರ್ಮಪ್ಪ, ಅದು ಇದ ಭರ್ಮಪ್ಪಗ ಇಲ್ಲಿ ಭರ್ಮಪ್ಪ. ಆದ್ರೆ ಅದಕ್ಕೆ ನೋಡ್ರಿ, ಈಗ ಒಂದು ನಮ್ಮ ನಡನುಡಿ ಒಳಗ ಒಂದು ಮಾತು ಅಂತಾರ ಗೊತ್ತೇನ್ರಿ, ಯಾಕೆ ತಗೋ ಅಂತೀಯನ್ ಭರ್ಮಪ್ಪನ ಅಂತಾರ ಗೊತ್ತೇನ್ರಿ.
ಹಾ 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 ರೀ.
ತಗೋ ಅಂತಿ ಭರ್ಮಪ್ಪನ ಅಂದ್ರೆ ಅದ ಬಡಿಗೆ ಅಂತ, ಅಂದ್ರೆ ಕವಲ ಮಾಡವ ಇವ ಅಂತ.
ಅವನೇ ರೀ.
ಅದಕ್ಕೆ ಆ ಚತುರ್ಮುಖ ಬ್ರಹ್ಮ, ಬ್ರಹ್ಮ ವಿಷ್ಣು ಮೈಸೂರೊಳಗೆ ಇರ್ತಕ್ಕಂಥ ಬ್ರಹ್ಮ ಬೇರೆ, ಈ ಭರ್ಮ ಬೇರೆ.
ಆದ್ರ ಈ ಭರ್ಮಾಪಗ್ರಿ ಅಂದ್ರ ಸುಣ್ಣ ಬಣ್ಣನ ಬಡಿಬೇಕಾಗ್ತದಲ್ರಿ.
ಆ ಬಡಿತಾರೆ ಸುಣ್ಣ, ಅದಕ್ಕೂ ಸುಣ್ಣನ ಹಚ್ತಾರೆ.
ಅಂದ್ರ ಹೊರಸಲ ಕಲ್ಲಿಟ್ರು ಅದಕ್ಕೂ ಸುಣ್ಣ ಹಚ್ತಾರ್ರಿ. ಈ ಗುಡಿನೂ ಬಿಳಿ ಗುಡಿನ <laughs> ಆಗಿಬಿಟ್ಟಾರ್ರಿ ಇಲ್ಲಿ.
ಬೇಳೆ ಆದ್ರೆ ಬಹಳ ಮಂದಿಗೆ ಗೊತ್ತಿಲ್ಲ, ಈ ಭರ್ಮಪ್ಪ ಬೇರೆ, ಆ ಬ್ರಹ್ಮ ಬೇರೆ.
ಆ ಭರಮದೇವ್ರ ಬೇರೆ, ಭರಮದೇವ್ರ ಬೇರೆ, ಭರಮಾಪ.
ಇವು ಭರ್ಮಪ್ಪ. ಹಿಂಗ್ರಿ.
ಈಗ ಪಟ್ಟದ ಒಡೆಯರ್ ಏನ ನುಡಿ ಆಗ್ತಾವಲ್ರಿ, ಇಲ್ಲಿಗೆ ಬಂದ ಆಗ್ತಾವಲ್ರಿ?
ಹಾ ರೀ. ಈಗ ಇದ ಕನ್ನೇರಮ್ಮ ದೇವಸ್ಥಾನ, ಇದ್ರದ್ದಂತೂ ವಿಶೇಷತೆ ನಾನು ನಿಮಗೆ ಹಿಂದಿನ ವಿಡಿಯೋದೊಳಗೆ ಹೇಳಿದೇನೆ.
ಹಾ ಹೇಳಿದಿರಿ ಹೇಳಿದಿರಿ.
ಇದು ಕನ್ನೇರಮ್ಮ ಯಾಕೆ ಬಂತು, ಏನ್ ಬಂತು, ಯಾರು ತಂದ್ರು ಅನ್ನೋದಂತಕ್ಕಂಥದ್ದು ನಿಮಗೆ ಹಿಂದಿನ ವಿಡಿಯೋದಾಗ ಹೇಳಿದೇನೆ ರೀ.
ಹಾ ಹೇಳಿರಿ ಹೇಳಿ.
ಅದ್ರದ್ದೇನು ಹೇಳೋ ಅವಶ್ಯಕತೆ ಇಲ್ಲಿಗ.
ಇಲ್ಲ, ಈಗ ಬರೇ ನುಡಿ ಆಗದು.
ಈಗ ಇಲ್ಲಿ ಪಾಲ್ಕಿ ಎದ್ದ ಪಟ್ಟದ ಒಡೆಯರ್ ಕರ್ಕೊಂಡು ನಿವಾಳಿಕೆ ತಗೊಂಡ ಅಲ್ಲಿ ಹೊಂಚೋಡಲ್ ಮುತ್ಯನ ಗುಡಿಗೆ ಹೋಗ್ತಾರೆ.
ಹಾ ಹಾ ಅಲ್ಲಿ ಕಾಣಿಸ್ಲತ್ತದ ಅದ್ರಿ.
ಅಲ್ಲಿ ಕಾಣಿಸ್ತಿದ್ರಲ್ಲ ಅದು, ಆ ಗುಡಿಗೆ ಹೋಗ್ತಾರೆ.
ಹಾ ಹಾ
ಆ ಗುಡಿಯಿಂದ ರಿಟರ್ನ್ ಹೊಳ್ಳಿ ಬಂದ ಇಲ್ಲಿ ನಿವಾಳಿಕೆ ತಗೊಂಡು ಇಲ್ಲಿ ಬರ್ತಾರೆ.
ಹ್ಮ್ ಹ್ಮ್
ನಿವಾಳಿಕೆ ತಗೊಂಡು ಇಲ್ಲಿ ಬಂದ ನಂತರ ರೀ ಇಲ್ಲಿ ನುಡಿ ಆಗ್ತಾವ್ರಿ. ಇಲ್ಲೇ ನುಡಿ ಆಗ್ತಾವ್ರಿ. ಈ ವರ್ಷದ ಭವಿಷ್ಯ ಏನೈತ್ರಲ್ಲ, ಅದು ವರ್ಷದ ಭವಿಷ್ಯ ಇಲ್ಲಿ ದೇವವಾಣಿ ಅಂತ ಇಲ್ಲಿ ನುಡಿ ಆಗ್ತವೆ.
ಹಾ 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 ಇದು ಮುಂದೆ ನಡೆಯುವಂತ ಭವಿಷ್ಯವಾಣಿ ಇಲ್ಲೇ
ಒಂದು ವರ್ಷದ್ದೆಲ್ಲ ಚೊಕ್ ಇಲ್ಲಿ ಭವಿಷ್ಯ ವಾಣಿ ಇಲ್ಲಿ ದೇವ ನುಡಿ ಇಲ್ಲೇ ಆಗ್ತಾವ್ರಿ.
ಇಲ್ಲೇ ಆಗ್ತದ್ರಿ.
ಇಲ್ಲಿ ನುಡಿ ಆಗ್ತಾವಂದ್ರೆ ಹೆಂಗ್ರಿ, ಇಲ್ಲಿ ಈ ಗುಡಿ ಹಿಂದಿನ ಸೈಡ್ ದೇವರ ಶಿವಗಳ ಮುಖಾಂತರ ನುಡಿ ಆಗ್ತಾವ್ರಿ.
ಹಾ ರೀ. ನುಡಿ ಆಗ್ತದ್ರಿ
ಇಲ್ಲಿ ಪಟ್ಟದ ಒಡೆಯರ್ದು ನುಡಿ ಇಲ್ಲಿ ಆಗುದಿಲ್ರಿ. ಅಲ್ಲಿ ಒಳಗೆ ತೋರಿಸಿದ್ರೆ ಅಲ್ಲಿ ಒಳಗೆ ನುಡಿ ಅಲ್ಲಿ ಅವರು ಆಗ್ತಾವ್ರಿ.
ಅಲ್ಲಿ ಒಳಗ್ ತೋರ್ಸಿ. ಹಾ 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 ರೀ.
ಇಲ್ಲಿ ಏನಾಗ್ತಾವ್ರಲ್ಲ, ಈಗ ನಮ್ಮ ಪ್ರತಿ ರವಿವಾರ ಗುರುವಾರ ಅದು ನುಡಿ ಹೇಳ್ತಾರಲ್ಲ ದೇವರ ಶಿವಗಳ, ಆ ದೇವರ ಶಿವಗಳದ್ದು ನುಡಿ ಅಲ್ಲಿ ಆಗ್ತಾವ.
ಅಲ್ಲಿ ಆಗ್ತಾವ್ರಿ ನುಡಿನ.
ಅಂದ್ರೆ ಅದು ಅರಣ್ಯ ಸಿದ್ಧನ ನುಡಿನ ಅದು, ಅವು ಅಲ್ಲಿ ಆಗ್ತಾವ್ರಿ. ಇಲ್ಲೇ ಅಂದ್ರೆ ಇದೇ ಜಾಗಕ್ಕೆ ರೀ ಇಲ್ಲಿ ನುಡಿ ಆಗ್ತಾವ್ರಿ.
ಇಲ್ಲಿ ನುಡಿ ಮುಗಿಸ್ಕೊಂಡು ಇಲ್ಲಿಂದನ ಮತ್ತೆ ರಿಟರ್ನ್ ಅಲ್ಲಿ ಗರ್ಭಗುಡಿಗೆ ಹೋಗಿ ಅಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿ ಕೊನೆಗೆ ಆ ರೂಮ್ದಾಗ ನುಡಿ ಅದು ಅಂದ್ರೆ ಅಲ್ಲಿಗೆ ಜಾತ್ರೆ ಮುಕ್ತಾಯ ಆಯ್ತು.
ಹಾ ಹಾ ಮುಕ್ತಾಯ ಐತ್ರಿ. ಆದ್ರ ಒಂದ್ ವಿಶೇಷ ಏನ್ರಿ, ಕಂಪಲ್ಸರಿ ಈ ಪಟ್ಟದ ಒಡೆಯರ್ ಇಲ್ಲಿ ಬಂದ ಹೋಗ್ಬೇಕ್ರಿ, ಇಲ್ಲಿ ಬಂದ ಹೋಗ್ಬೇಕು, ಇದು ಮೇನ್.
ಇಲ್ಲಿ ಬಂದ ಹೋಗ್ಬೇಕು. ಹಾ, ನಿವಾಳ್ಕಿ ಪಲ್ಲಕ್ಕಿ ಏಜಿತ್ತಂದ್ರ ಆ ನಿವಾಳ್ಕಿ ಅವರ ಮಾಡಿರ್ತಾರೆ. ನಿವಾಳಿಕೆ, ಆ ನಿವಾಳಿಕೆ ಅಲ್ಲಿ ಗುಡಿಗೆ ಹೋಗಿ ಹತ್ತಿ, ಅಲ್ಲಿ ಹೋಗಿ ಹತ್ತಿ ಅಂದ್ರೆ ಕರಿ ಹರಿದ ಅಲ್ಲಿ ನುಡಿ ಅದು ಅಂದ್ರೆ ಜಾತ್ರೆ ಮುಕ್ತಾಯ ಆಯ್ತು.
ಹಾ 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 ರೀ. ಹಾ ರೀ. ಜಾತ್ರೆ ಮುಕ್ತಾಯ ಇದೆ.
ಆಯ್ತು. ಪ್ರತಿಯೊಂದು ಎಷ್ಟೋ ಊರ್ದಿಂದ ಯಕ್ಸಂಬಾ, ಮುಂದೆ ನಾಗರಾಳ, ಜೋಡ್ಕುರ್ಳಿ, ಚಿಕ್ಕೋಡಿ, ವಡಗೋಲ ಹಿಂಗೆಲ್ಲ ಇನ್ನೂ ವಾಲ್ಗಳು ಬಂದಿರ್ತಾವೆ.
ಹಾ ಹಾ. ವಾಲಗ
ಆ ವಾಲ್ಗಳೆಲ್ಲ ನಿವಾಳಿಕೆ ದಿವಸ ಹೋಗುವಾಗ ಅವ್ರಿಗೆ ಏನಾರ ಕರಿಯೋದು ಕೊಟ್ಟ ಅವ್ರನ್ನೆಲ್ಲ ಕಳಿಸ್ಕೊಡ್ತಾರೆ.
ಕರಿಯಾರದ ಕಳಿಸಿ ಬಿಡೋದು.
ಆಯ್ತು, ಕಳಿತಾರ.
ಇಲ್ಲಿ ಏನ ಮುತ್ಯಾರ ಅಂದ್ರ ನಿಮ್ಮ ದೊಡ್ಡ ಈಗ ಮುತ್ಯಾರ ಇದ್ರಲ್ಲ, ಪ್ರಸಿದ್ಧವಾದ ಮುತ್ಯಾರ ಅವ್ರ ಖಾನಾಪಜ್ಜ ಒಡೆಯರ್ ಅಂತಂದ್ರ ಇನ್ನೂ ಜಗನ ನೆನಸೋದ್ ಹಂಗ ಒಂದ್ ಸಿಸ್ಟಮ್ ಆದ್ರೆ, ಬಟ್ ಅವ್ರ ನೆನಪಿಗಾಗಿ ನೀವೇನ್ ಮಾಡಿರಿ ಈಗ ಅಂತ?
ಹಾಂ ರೀ, ಹೌದೌದು, ಹಾಂ ರೀ, ಹಾಂ ರೀ, ಹ್ಞೂ ಹಾಂ. ಈಗ ಅವರ ಚಿದಾನಂದ ಸಿದ್ದಪ್ಪ ಒಡೆಯರ್ ಅಂತ ಅವ್ರ ಹೆಸರು ಇತ್ತು. ಚಿದಾನಂದ ಸಿದ್ದಪ್ಪ ಒಡೆಯರ್ ಅಂದ್ರೆ ಈಗ ಅವ್ರಿಗೆ ಚಿದಾನಂದ ಸಿದ್ದಪ್ಪ ಒಡೆಯರ್ ಅಂದ್ರೆ ಯಾರಿಗೂ ಗೊತ್ತಿಲ್ರಿ.
ಹಾ, ಗೊತ್ತಿಲ್ರಿ, ಗೊತ್ತಾಗ್ತದ್ರಿ, ಗೊತ್ತಾಗ್ತದ.
ಕಾಣಪ್ಪ ಸ್ವಾಮಿಗಳು ಅಂದ್ರನ ಎಲ್ಲರಿಗೂ ಗೊತ್ತಾಕೈತಿ. ಕಾಣಪ್ಪ ಒಡೆಯರ್ ಅಂದ್ರೆ ಗೊತ್ತಾಕೈತಿ, ಕಾಣಪ್ಪ ಸ್ವಾಮಿಗಳು ಅಂದ್ರೆ ಗೊತ್ತಾಕೈತಿ. ಅವ್ರ ನೆನಪಿನ ಸಲುವಾಗಿ ರೀ ಇಲ್ಲೊಂದು ಗುಡಿ ಕಟ್ಟಿದೀವ್ರಿ ಅವ್ರ.
ಹಾ ಹಾ, ಅಲ್ಲೇ ಹೋಗೋಣ್ರಿ.
ಹಾಂ, ನಡೀರಲ್ಲ.
ಹಾ ಬರ್ರಿ.
ಹೌದೌದೌದು, ಇವ್ರ ರೀ.
ಹಾ ಹಾ ರೀ.
ಯಾಕಂದ್ರೆ 9 ತಲೆಯಿಂದ ದತ್ತಕ್ಕೆ ಹಾಕೋತ ಬಂದಾಗ ಇಲ್ಲಿ ವಂಶ ಬೆಳಿಲಿಲ್ರಿ.
ಹಾ ಹಾ ರೀ.
9ನೇದವ್ರ ಇವ್ರು ಚಿದಾನಂದ ಸಿದ್ದಪ್ಪ ಒಡೆಯರ್, ಅರ್ಥಾತ್ ಖಾನಪ್ಪ ಒಡೆಯರ್.
ಖಾನಾಪಜ್ಜ ರೀ.
ಹಾಂ, ಈಗ ಖಾನಪ್ಪ ಸ್ವಾಮಿಗಳು ಖಾನಪ್ಪ ಸ್ವಾಮಿಗಳು ಅಂತ ಕರೀತಾರೆ ರೀ.
ಹಾ ರೀ.
ಅದು ಅವರ ನಮ್ಮ ಜುಲೈ 3ನೇ ತಾರೀಕು 3/7/24ನೇ ಇಸ್ವಿಗೆ ಅಂದ್ರೆ ಅವ್ರ ತೀರ್ಕೊಂಡ್ರಿ ಮೊನ್ನೆ.
ಹಾ ಹಾ. ಕೈಲಾಸವಾಸಿ ಆದ್ರಿ.
ಹಾಂ, ಕೈಲಾಸವಾಸಿ ಆದ್ರಿ.
ಹ್ಮ್ ಹ್ಮ್.
ಅದಕ್ಕೆ ಅವ್ರ ನೆನಪಿಗಾಗಿ ಊರಾಗಿನ ಭಕ್ತರಾಗಲಿ ನಾವಾಗಲಿ ಎಲ್ಲರೂ ಕೂಡ್ಕೊಂಡು ಭಕ್ತರು ಬಂದು ನಮಗೆ ಹೇಳಿದ್ರು. ಯಕ್ಸಂಬಾ ಮಠದ ಸ್ವಾಮಿಗಳದಾರಲ್ಲ, ನಮ್ಮ ಶಿವಯೋಗಿ ಮಠ ಬಸವಾನಂದ ಸ್ವಾಮಿಗಳ ತರುವಾಯ ಒಂದ್ಸಲ ನಮಗೇನಂದ್ರೆ ಗೊತ್ತೇನ್ರಿ, ಅಜ್ಜಗಳಂದ್ರೆ ಅವ್ರೇನು ಸಾಮಾನ್ಯ ಅಲ್ಲ, ಅವರು ಭಾಳ ಆ ಕಡೆ ಈ ಕಡೆ ಎಲ್ಲ ಇದನ್ನ ಪ್ರಸಿದ್ಧ ಆದವ್ರದವರು.
ಹಾ ಹಾ ಹಾ. ಶಿವಯೋಗಿ ಮಠದ. ಹಾ, ಬಸ್ ಸಾಮಾನ್ಯ ವ್ಯಕ್ತಿ ಅಲ್ರಿ.
ಅವ್ರದ್ದು ನೀವು ಪ್ರತಿಯೊಂದು ಸಾಮಾನ್ಯ ಮನುಷ್ಯರಿಗೈತೆ ಮಣ್ಣು ಕೊಟ್ಟು ಅಷ್ಟೇ ಬಿಡಬ್ಯಾಡ್ರಿ, ಅವ್ರದ್ದು ಗುಡಿನ ಕಟ್ಟಾಕ್ಬೇಕು ಅಂತ ಆ ಸ್ವಾಮಿಗಳು ನಮಗೆ ಹೇಳ್ರಿ. ಯಕ್ಸಂಬಾ ಮಠದ ಮಹಾಲಿಂಗ ಸ್ವಾಮಿಗಳು ಅವ್ರು ಹೇಳಿದ ಬಳಿಕ ನಾವು ಮತ್ತೆ ಊರಾಗಿನ ಪ್ರಮುಖರನ್ನ ಭಕ್ತರನ್ನ ಎಲ್ಲರನ್ನೂ ಅಲ್ಲಿ ನಮ್ಮ ತೋಟಕ್ಕೆ ಕರೆದು ಒಂದು ಮೀಟಿಂಗ್ ತೊಗೊಂಡು ಆ ಭಕ್ತರ ಅಭಿಪ್ರಾಯದ ಮೇರೆಗೆ ಇದನ್ನೊಂದು ಗುಡಿ ನಾವಿಲ್ಲಿ ಅವ್ರದ್ದು ಗುಡಿ ಕಟ್ಸಕ್ಕೆ ಚಾಲು ಮಾಡಿದ್ದಾರೆ.
ಇದನ್ನ ಕಟ್ಟ.
ಇದು ಹಾಂ,
ಆದ್ರ ಒಂದ್ ನಮ್ಗೆ ವಿಶೇಷ ಏನ ಅನ್ಸ್ತದ್ರಿ, ನೀವು ಇವತ್ತೇನು ಊಟ ಮಾಡತ್ತಾರ ನೋಡ್ರಿ, ಹೊಡ್ತುಂಬ ಅನ್ನ ರೀ, ಅವ್ರು ಮಾಡಿರೋ ಅಂತ ಒಂದು
ಹೌದೌದು, ಅವ್ರು ಮಾಡಿದ ಒಂದು ಪುಣ್ಯದ ಫಲನ ನಮಗೆ ಇವತ್ತು ನಮಗೂ ಒಂದು ಬೆಲೆ ಐತಿ ಅಷ್ಟೇ ರೀ.
ನಿಮಗ ಅನ್ನ ಬೆಲೆ ಐತ್ರಿ.
ಆ ಭಗವಂತ ಅರಣ್ಯ ಸಿದ್ಧ ಮಲ್ಕಾರ್ಸಿದ್ರ ಆಶೀರ್ವಾದ, ನಮ್ಮ ತಂದೆಯವ್ರ ಆಶೀರ್ವಾದ.
ಅವ್ರ ಹಾ ರೀ, ಅವ್ರೇನು ಮಲಕಾರ ಸಿದ್ಧ ಆರ್ಯಾಣ ಸಿದ್ಧ ದುಡ್ಕೊಂಡಾರ, ಅದ್ ಆಶೀರ್ವಾದ ನಿಮಗ್ ಬಂದದ್ರಿ.
ಹೌದೌದೌದು, ಹಾಂ ರೀ,
ನಿಮ್ಮದ ಪರಂಪರೆ ಬಹಳ ಚಂದ ನಡ್ದದ್ರಿ.
ಅಷ್ಟೇ ರೀ, ನಾವು ಭಗವಂತ.
ಇದನ್ನ ಒಂದ ಉಳ್ಸ್ಕೊಂಡ್ ಹೋಗ್ರಿ ಅಂತೇಳಿ ನಮ್ದು ಒಂದ್ ಸಣ್ಣ ರಿಕ್ವೆಸ್ಟ್ ಇಷ್ಟ ರೀ.
ಹಾಂ ರೀ, ಅಷ್ಟು ಅಷ್ಟೇ ಅಷ್ಟೇ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ 2025ರಾಗ ರೀ ಶ್ರೀ ಮಲ್ಕಾರ ಸಿದ್ದೇಶ್ವರ ಮತ್ತು ಶ್ರೀ ಅರಣ್ಯ ಸಿದ್ದೇಶ್ವರ ಅಣ್ಣ ತಮ್ಮರ ಜಾತ್ರೆ ಅಂತ ನಾವು ಪ್ರತಿ ವರ್ಷ ಮಾಡ್ಕೊತ ಹೋಗ್ತೀವಿ ರೀ.
ಹಾ
ಈ ವರ್ಷ ಆದ್ರೂ ಫಸ್ಟಿಗೆ ಪ್ರಾರಂಭ ಆಗೋದನ್ನ ಬುಧವಾರ ದಿನ 5ನೇ ತಾರೀಕು ರೀ. ಇಲ್ಲಿ ಮಾದಿಗರ ಓಣಿಯಿಂದ ಚಮಾಳಿಗೆ ಅಂತ ಆಗ್ತದೆ ರಾತ್ರಿ.
ಹಾ ಹಾ ರೀ.
ಅಲ್ಲಿ ಎಷ್ಟೋ ಹಾಡುನ್ಕಿ ಬಾರ್ಸುನ್ಕಿ ಹಿಂಗೆಲ್ಲ ಅನೇಕ ನಮೂನೆ ವಾದ್ಯ ವಿವಾದಗಳನ್ನೆಲ್ಲ ವಾದ್ಯಗಳು ತಂದ ಬೆಳಗನ ಅಲ್ಲಿ ಚಮಾಳಿಗೆ ಮಾಡ್ಕೊಂಡು ಜಾಗರಣೆ ಕಾರ್ಯಕ್ರಮ ಮಾಡಿ ಈ ಒಂದು ಪಾದುಕಿಗಳಂದ್ರೆ ಚಮ್ಮಾವಳಿಗೆ ಅಂತ ಮಾಡ್ತಾರೆ.
ಜಾಗರಣೆ ಕಾರ್ಯಕ್ರಮ,
ಅವು ಮಾಡ್ಕೊಂಡ ಮರುದಿನ ಅಂದ್ರೆ 6ನೇ ತಾರೀಕು ಇಲ್ಲಿ ಈ ಗದಿಗೆ ಮನೆಗೆ ಮಲ್ಕಾರ ಸಿದ್ದೇಶ್ವರ ಗದಿಗೆ ಮನೆಗೆ ಬೆಳಗಿನ ಜಾವ 5 ಗಂಟೆಗೆ ಇಲ್ಲಿ ತೊಗೊಂಬರ್ತಾರೆ ಅವರು ಮಾದಿಗರೆಲ್ಲ.
ಹಾ ಹಾ
ಆ ಮಾದಿಗರೆಲ್ಲ ತೊಗೊಂಡು ಬಂದು ಇಲ್ಲಿ ಚಮಾಳಿಗೆ ದೇವರ ಭಗವಂತ
ಇಲ್ಲಿ ಜಗಲಿ ಮನೆಗೆ ಅರ್ಪಿಸ್ತಾರೇನ್ರಿ ಅದು ಚಮಾಳಿ?
ಇಲ್ಲಿ ತಂದು ಅರ್ಪಣೆ ಮಾಡ್ತಾರೆ.
ಹಾ ಹಾ
ಅರ್ಪಣೆ ಮಾಡಿ ಆಮ್ಯಾಗ ಎಲ್ಲ ಪೂಜೆ ಆಕೈತ್ರಿ.
ಹಾ
ಆ ಚಮಾಳಿಗೆದೆಲ್ಲ ಪೂಜೆ ಆಗಿ ಅಷ್ಟು ಮಂದಿ ಎಲ್ಲ ಈಗ ಇಲ್ಲಿ ನೆಶಿಕ್ನಾಗ ಬಂದು ಅವರೆಲ್ಲ ಇದನ್ನ ಪೂಜೆ ಮಾಡ್ಕೊಂಡು ಅದನ್ನ ಇಲ್ಲಿ ತಂದು ಈ ದೇವಸ್ಥಾನ ಗದಿಗೆ ಮನೆಗೆ ಮುಟ್ಟಿಸಿ ಅಷ್ಟು ಜನ ಎಲ್ಲ ಬೆಳಗಿನ 5-6 ಗಂಟೆಗೆ ಅಂದ್ರೆ ಎಲ್ಲರಿಗೂ ಇಲ್ಲಿ ಅನ್ನ ಪ್ರಸಾದ ಇರ್ತೈತಿ, ಮಹಾಪ್ರಸಾದ ಇರ್ತೈತಿ.
ಮಹಾಪ್ರಸಾದ ಇರ್ತದ.
ಆ ಊಟ ಮಾಡ್ಕೊಂಡು ಮತ್ತೆ ಅವ್ರು ರಿಟರ್ನ್ ಅವ್ರವ್ರ ಸ್ಥಾನಕ್ಕೆ ಅವ್ರು ಹೋಗ್ತಾರೆ. ಹೋದ ನಂತರ ಅದೇ ದಿನ ಆಯ್ತು ಸುಮಾರು 4 ಗಂಟೆಗೆ ಇಲ್ಲಂದ್ರೂ ಒಂದು ಸಾವಿರಾರು ಡ್ಯೂಟಿಗಳೆಲ್ಲ ಅವ್ರು ಹಿಡಿಯು ಹಾಕಿರ್ತಾರೆ.
ಹಾ ಆದ್ರೆ ಅದು ದಿಮ್ಟಿಗೆ ಹಿಡಿಯೋ ಮಾನ್ಯತೆ ಅವ್ರಿಗೆ ಅದ ಅಲ್ರಿ?
ಡ್ಯೂಟಿಗೆ ಹಿಡಿಯುವಂಥ ಮಾನ್ಯತೆ ಅವ್ರಿಗೆ ಐತಿ, ಅವ್ರಿಗೆ ಐತಿ.
ಹಾ ಹಾ ಹಾ
ಅದ್ರ ಡ್ಯೂಟಿ ಅವರ ಹೆಂಗೆ ಹಿಡಿತಾರೆ ಅಂದ್ರೆ ರೀ, ಪ್ರತಿಯೊಂದು ಭಕ್ತರೆಲ್ಲ ಬೇಡ್ಕೊಂಡಿರ್ತಾರೆ.
ಓ
ಪ್ರತಿಯೊಬ್ಬರು ಭಕ್ತರು ಅವ್ರದ್ದು ಏನೋ ಒಂದು ಕಷ್ಟ ನಷ್ಟ ಆಗಿರ್ತೈತಿ, ಭಗವಂತ ನಮ್ಮ ಸುದ್ದಿ ಮಾಡಪ್ಪ, ನಾವು ನಿನಗೊಂದು ಡ್ಯೂಟಿಗೆ ಹಚ್ತೇವೆ ಜಾತ್ರೆ ಒಳಗೆ ಅಂತ ಅವ್ರು ಬೇಡ್ಕೊಂಡಿರ್ತಾರೆ. ಅವ್ರು ಬೇಡ್ಕೊಂಡಂಥ ಡ್ಯೂಟಿಗೆ ಇವ್ರ ಬಂದು ಹೋಗಿ ಅವ್ರ ಮನೆಗೆ ಹೋಗಿ ಅಲ್ಲಿ ಅವ್ರ ಭಕ್ತರ ಮನೆಗೆ ಹೋಗಿ ಡ್ಯೂಟಿಗೆ ಹೊತ್ಸ್ಕೊಂಡು ಅವ್ರ ಅಯಾರ ಅದು ಮಾಡ್ತಾರ್ರಿ. ಅಯಾರ್ ಮಾಡ್ಕೊಂಡು ತೊಗೊಂಡ ಅವ್ರ ಓಣಿಗೆ ಎಲ್ಲ ಡ್ಯೂಟಿಗಳೆಲ್ಲ ಅಲ್ಲಿ ಹೊತ್ತಿಸ್ಕೊಂಡು ಅಲ್ಲಿಂದ ಇಲ್ಲಿ ಗುಡಿಗೆ ಬರ್ತಾರೆ.
ಹುಡುಗಿರಿ. ಹಾ ಹಾ
ಸಾಯಂಕಾಲ 4 ಗಂಟೆಗೆ ಇಲ್ಲಿ ಗುಡಿಗೆ ಬಂದ್ರಂದ್ರೆ ಆಮೇಲೆ ಇಲ್ಲಿ ವಾಲ್ಗ ಅದು ಇದು ಭಕ್ತ ಜನ ನೀರು ಹಾಕೋದು ಇದೆಲ್ಲ ಪ್ರಾರಂಭ ಆಗಿರ್ತೈತ್ರಿ. ಇಲ್ಲಿಂದ ಪಲ್ಲಕ್ಕಿ 4 ಗಂಟೆಗೆ ಹೇಳ್ತೈತ್ರಿ. ಇಲ್ಲಿ ಪಾಲ್ಕಿ ಉತ್ಸವ 4 ಗಂಟೆಗೆ ಪಾಲ್ಕಿ ಇಲ್ಲಿ ಎಬ್ಬಿಸಿದ್ವು ಅಂದ್ರೆ ಅಲ್ಲಿ ಹೋಗಿ ಹತ್ತಾಕ ಬಣಕ ಅಂದ್ರೆ ಹೊಂಚೋಡಲ್ ಮುತ್ತೆ ತಂದಿ ಗುಡಿಗೆ ವಸ್ತಿ ಹಾಕಿದ್ವಿ.
ಹ್ಮ್ ಹ್ಮ್ ತಂದೆ ಗುಡಿಗೆ ವಸ್ತಿ ಆಗ್ತದ್ರಿ.
ತಂದಿ ಗುಡಿಗೆ ಅಲ್ಲಿ ವಸ್ತಿ ಹಾಕಿದ್ರಿ. ಅಲ್ಲಿ 7, 7:30 ಹಾಕಿದ್ರಿ ಟೈಮ್. ಇದು 6ನೇ ತಾರೀಕಿನ ಕಾರ್ಯಕ್ರಮ ಇದು. ಇನ್ನು ಮರುದಿನ ಅದೇ ದಿವಸ ರಾತ್ರಿ ಮತ್ತು ತಮ್ಮ ಅಂತೇಳಿ ಮತ್ತೆ ಇದೇ ಗುಡಿಯಾಗಿನ ಪಾಲ್ಕಿನ ತಮ್ಮ ಅಂತ ಒಬ್ರು ಎದ್ದು ಹೋಗ್ತಾರೆ ಪಾಲ್ಕಿ ತಮ್ಮ ಅಂದ್ರೆ ಅರಣ್ಯ ಸಿದ್ಧ ಅಂತ.
ಹಾ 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 ಅರಣ್ಯ ಸಿದ್ಧ
ಅದು ಹಿಂಗೆ ಕೆಲವೊಂದು ಭಕ್ತರ ಮನೆಗೋಟೆಲ್ಲ ರಾತ್ರಿ ಎಲ್ಲ ಭೇಟಿ ಕೊಟ್ಕೋತ ಅಲ್ಲಿ ಗುಳಿ ಗುಡಿ ಅಂತ ಒಂದು ಐತ್ರಿ.
ಬಿಳಿಗುಡಿ ಗುಳಿಗುಡಿ ಗುಳಿಗುಡಿ.
ಗುಳಿ ಗುಡಿ, ಗುಳಿ ಗುಡಿ ಅದು ಈ ನಮ್ಮ ಅರಣ್ಯ ಸಿದ್ಧ ಮಲ್ಕಾರ ಸಿದ್ಧದ ಗೂಳಿನ ಐಕ್ಯ ಆದಂಥ ಸ್ಥಾನ ರೀ.
ಹಾ ಹಾ ಅಲ್ಲಿ ಐಕ್ಯ ಸ್ಥಳ ರೀ.
ಅದಕ್ಕೆ ಅಲ್ಲಿ ಗುಳಿ ಗುಡಿಗೆ ಅಲ್ಲಿ ಹೋಗಿ ಅಲ್ಲಿ ಮತ್ತೆ ಹಾಡುಣಿಕೆ ಅದು ಮಾಡಿ ಅಲ್ಲಿ ಕೆಲವೊಂದೆಲ್ಲ ಭಕ್ತರ ಜನ ಬಂದು ಅಲ್ಲಿ ನೈವೇದ್ಯ ಮಾಡಿ ಅಲ್ಲಿಂದ ಹಾಡುಣಿಕೆ ಮಾಡ್ಕೊಂಡು ಇಲ್ಲಿ ಮಂಗಳೂರಿ ಅವ್ರ ತೋಟ ಅಂತ ಐತ್ರಿ.
ಹಾ ಹಾ ಹಾ
ಆ ಮಂಗಳೂರಿ ಅವ್ರ ತೋಟಕ್ಕೆ ಹೋಗಿ ಅಲ್ಲೆಲ್ಲ ಭಕ್ತರೆಲ್ಲ ಮತ್ತೆ ರಾತ್ರಿ ನೈವೇದ್ಯ ತೊಗೊಂಡು ಬಂದು ನಾವು ಪಾಲ್ಕಿ ತೊಗೊಂಡು ಹೋದವ್ರಿಗೆ ಬೆಳಗಿನ ಜಾವ ನಮಗೆ ನಾಷ್ಟಾ ಚಹಾ ಎಲ್ಲ ಮಾಡಿ ಅಲ್ಲಿಂದ ಆ ಪಾಲ್ಕಿ ರಿಟರ್ನ್ ಹಿಂಗೆ ಬರ್ತೀವಿ. ಅಂದ್ರೆ ತಮ್ಮನ ಪಲ್ಲಕ್ಕಿ, ತಮ್ಮನ ಪಲ್ಲಕ್ಕಿ ಅದು ಅಲ್ಲಿಂದ ಗುಳಿ ಗುಡಿಗೆ ಹೋಗಿ ಇಲ್ಲಿ ಭಕ್ತರ ತೋಟಕ್ಕೆ ಹೋಗಿ ಮಂಗಳೂರವ್ರ ಮನೆಯಿಂದ ಹಂಗಾದ ಎದ್ದ ಅಲ್ಲಿ ಬಣ್ಣ ಹಚ್ಚಾಕ ಮ್ಯಾಗ ಹೊಲ ಐತ್ರಲ್ಲ, ಆ ಹೊಲದಾಗ ಬಂದು ಅವ್ರು ಅಲ್ಲಿ ಕುತ್ಕೊಂಡು ಆಯ್ತು.
ಹಾ ಹಾ ರೀ. ತಮ್ಮನ ಪಲ್ಲಕ್ಕಿ ಅಲ್ಲಿ ಗುಳಿಗುಡಿಗೆ ಹೋಗೇ ಬರ್ತೈತ್ರಿ.
ಈ ತಂದಿ ಗುಡಿಗೆ ಏನು ಇಲ್ಲಿ ಮಲ್ಕಾರ್ಸಿದ್ ಹೋಗಿರ್ತಾನಲ್ಲ ಅವ್ರು ಎದ್ದು ಬಂದಿರ್ತಾರೆ.
ಹಾ ಹಾ
ಅವ್ರು ಎದ್ದು ಬಂದ ಕೂಡಲೇ ಬೆಳಗಿನ 5 ಗಂಟೆಕಂದ್ರೆ ಅಣ್ಣ ತಮ್ಮರದ್ದು ಭೇಟಿ ಆಕೈತಿ.
ಭೇಟಿ ಆಕ್ಕದ್ರಿ.
ಇದು ಯಾವ ತಾರೀಕು ರೀ? 7 ತಾರೀಕು.
7 ತಾರೀಕು ರೀ.
7 ತಾರೀಕು 7 ತಾರೀಕಿಗೆ ಅಣ್ಣ ತಮ್ಮರು ಭೇಟಿಯಾಗಿ ಎರಡು ಪಾಲ್ಕಿ ಜೋಡಿಲೇನ ಬಣದಾಗ ಸುತ್ತ ಹಾಕೊಂಡ ಬಂದು ಅಲ್ಲಿ ಗದಿಗೆ ಕೂತ್ ಕರಿ ಕಟ್ತಾರೆ.
ಕರಿ ಕಟ್.
7ನೇ ತಾರೀಕು ಬೆಳಿಗ್ಗೆ. ಅಲ್ಲಿಂದ ಜಾತ್ರೆ ಮತ್ತೆ ಮುಂದೆ ಯಥಾ ಪ್ರಕಾರ ಮತ್ತೆ ಮುಂದೆ ಸ್ಟಾರ್ಟ್ ಆಕೈತಿ. ಆ 7ನೇ ತಾರೀಕಿಗೆ ಪಲ್ಲಕ್ಕಿಗಳು ಬಂದು ಕೂತು ಅಂದ್ರೆ ಆ ಪಲ್ಕಿ ಒಳಗೆ ಇರ್ತಕ್ಕಂಥ ಮೂರ್ತಿಗಳನ್ನ ಈಗ ನಾವು ಬಣದೊಳಗೆ ಮಲ್ಕಾರ್ ಸಿದ್ದೇಶ್ವರ ಗದಿಗೆ ಐತಲ್ಲ, ಆ ಗದಿಗೆ ಗರ್ಭಗುಡಿ ಒಳಗೆ ಮೂರ್ತಿಗಳನ್ನ ಇಡ್ತಾರ್ರಿ.
ಹಾ ಹಾ
ಮತ್ತು ಪಟ್ಟದ ಒಡೆಯರ್ ಅನ್ಕೊಂಡಿರ್ತಾರ, ಅವ್ರ ಪಕ್ಕಕ್ಕೆ ಎಡಕ ಬಲಕ ಅರಣ್ಯ ಸಿದ್ಧ ಮಲ್ಕಾರ ಸಿದ್ರ ಪಲ್ಲಕ್ಕಿಗಳು ಅಲ್ಲಿ ಪಟ್ಟದ ಒಡೆಯರ್ ಅಂತ ಅಲ್ಲಿ ಪಲ್ಲಕ್ಕಿ ಇರ್ತಾರೆ.
ಪಾಲ್ಕಿ ಇರ್ಕೊಂಡು.
ಅದೇ ದಿವಸ 7ನೇ ತಾರೀಕು ರೀ ನಮ್ಮಲ್ಲಿ ಈ ಕಾರ್ಯಕ್ರಮಗಳು ಏನೇನದಾವ ಅಂತಂದ್ರೆ ರೀ, ಮುಂಜಾನೆ 8:30ಕ್ಕೆ ಓಡು ಶರ್ತದ ಕಾರ್ಯಕ್ರಮ ಐತ್ರಿ.
ಹಾ ರೀ. ಹಾ ಹಾ ಹಾ
ಆ ನಂತರ ಮುಂಜಾನೆ 9 ಗಂಟೆಗೆ ಜನರಲ್ ಸೈಕಲ್ ಶರ್ತ್ ಅಂತ ಐತ್ರಿ.
ಹಾ ರೀ.
ಆಮೇಲೆ 9:30ಕ್ಕೆ ಕುದುರೆ ಶರ್ತ.
ಕುದುರೆ ಸರ್.
ಹಾಂ ರೀ. ಅದೇ ದಿವಸ ರಾತ್ರಿ 7 ಗಂಟೆಗೆ ಗೀಗಿ ಪದ ಅದಾವ್ರಿ, ಗೀಗಿ ಪದಗಳದಾವ.
ಹ್ಮ್ ಹ್ಮ್.
ಆಮೇಲೆ 8ನೇ ತಾರೀಕು ಒಂದು ಕುದುರೆ ಮತ್ತು ಒಂದು ಎತ್ತಿನ ಗಾಡಿ ಶರ್ತ್ ರೀ.
ಎತ್ತಿನ ಗಾಡಿ ಸರ್.
9:30ಕ್ಕೆ ಜೋಡ್ ಕುದುರೆ ಗಾಡಿ ಶರ್ತುಗಳು.
ಹಾ ಹಾ
ಮುಂದೆ ಅದ 10 ಗಂಟೆಗೆ ಜೋಡಿ ಎತ್ತಿನ ಗಾಡಿ ಶರ್ತುಗಳು 8ನೇ ತಾರೀಕು. ಇಷ್ಟು ಇವು ಕಾರ್ಯಕ್ರಮ ಮುಗಿಸ್ಕೊಂಡ ಅದೇ ದಿವಸ ರಾತ್ರಿ ರೀ ಡೊಳ್ಳಿನ ಪದ ಅದಾವ, ಡೊಳ್ಳಿನ ಪದ ಅದಾವ ರೀ.
ಹಾ ಹಾ.
ಆ ಡೊಳ್ಳಿನ ಪದ ಮುಗಿಸ್ಕೊಂಡು ಮರುದಿನನ ಏನಂತಂದ್ರೆ 9ನೇ ತಾರೀಕು ರವಿವಾರ ದಿವಸ ಮಹಾ ನೈವೇದ್ಯ.
ಮಾನವ ಅಂದ್ರೆ ಊರದ ಭಕ್ತರದಲ್ಲ
ಊರಾಗ್ಲಿ ಇಡೀ ಸುತ್ತಿನ ಭಕ್ತರ ಹಳ್ಳಿ ಭಕ್ತರಾಗ್ಲಿ ಎಲ್ಲರೂ ನೈವೇದ್ಯ ಇರ್ತೈತಿ. ಅದು ಆ ದಿವಸ ದೊಡ್ಡ ಜಾತ್ರೆ, ಮಹಾ ನೈವೇದ್ಯ.
ನೈವೇದ್ಯ ಮಾಡು.
ಅದೇ ದಿವಸ ದೊಡ್ಡ ಜಾತ್ರೆ ಇರ್ತೈತಿ ರೀ. ಆ ದಿವಸ ಎಷ್ಟೋ ಜನರದ್ದು ಗುಗ್ಗುಳುಗಳು ಇದ್ದಿರ್ತಾವ್ರಿ, ಗುಗ್ಗುಳುಗಳ ಜಡಿ ತೆಗಿಯೋ ಕಾರ್ಯಕ್ರಮಗಳು ರೀ.
ಗುಗ್ಗಳ ಕಾರ್ಯಕ್ರಮ.
ಭಕ್ತರೆಲ್ಲ ಚೊಕ್ಕ ಅಲ್ಲೇ ವಸ್ತಿ ಬಂದು ಅಲ್ಲೇ ಹೋಳ್ಗೆ ಅದು ಇದು ಮಾಡಿರ್ತಾರೆ, ಬಾಳೆಹಣ್ಣ ಹೋಳ್ಗೆ ಅನ್ನ ಅಂಬಲಿ ಇಂಥದ್ದೆಲ್ಲ ನೈವೇದ್ಯ ಮಾಡಿ ಎಡಿ ತಂದು ದೇವ್ರಿಗೆ ತೋರಿಸ್ಕೊಂಡು ಅವರು ತಮ್ಮ ಇದು ಮಾಡ್ಕೋತಾರೆ. ಇನ್ನು ಕೆಲವೊಬ್ರು ಮನ್ಯಾಗ ಮಾಡ್ಕೊಂಡು ದೂರಿಂದ ಬರುವಂಥವ್ರು ಅವರು ಬರ್ತಾರೆ, ವಸ್ತಿನೂ ಇರ್ತಾರೆ ರೀ. ಈ ಪ್ರಕಾರ ಇದ. ಮತ್ತು ರಾತ್ರಿ ಅದೇ ದಿವಸ ನೈವೇದ್ಯ ದಿವಸ ರಾತ್ರಿ ಎಷ್ಟೋ ಸುತ್ತಿನ ಹಳ್ಳಿ ವಾಲ್ಗಳು ಬಂದಿರ್ತಾವ್ರಿ. ರಾತ್ರಿ ಎಲ್ಲರಿಗೆ ಹಾಡಕ್ಕೆ ಅವಕಾಶ ಮಾಡಿ ಕೊಟ್ಟಿರ್ತೀವಿ.
ಅವಕಾಶ ಇದೆ.
ಡೊಳ್ಳಿನ ಹಾಡ ಒಂದು 10-15 ಮ್ಯಾಳ ಬಂದಿರ್ತಾವ್ರಿ. ಅಷ್ಟು ಮಂದಿಗೆಲ್ಲ ಹಾಡಕ್ಕೆ ಪರ್ಮಿಷನ್ ಕೊಟ್ಟಿರ್ತೀವಿ. ಅವರು ಬಂದು ಭಗವಂತನ ಸೇವಾ ಮಾಡಿ ಹೋಗ್ತಾರೆ ರೀ. ಮರುದಿನ 10ನೇ ತಾರೀಕು ಸೋಮವಾರ ದಿನ ಬೆಳಗ್ಗೆ 8, 8:30ಗೆ ಅಂದ್ರೆ ನಿವಾಳಿಕೆ ಕಾರ್ಯಕ್ರಮ ಇರ್ತೈತಿ.
ನಿವಾಳಿ ಕಾರ್ಯಕ್ರಮ.
ನಿವಾಳಿಕೆ ಅಲ್ಲಿಂದ ಮುಗಿಸ್ಕೊಂಡು ಅದನ್ನ ನಿಮ್ಗೆ ಅಲ್ಲಿ ಬಣದಾಗ ಹೇಳಿ ಏನ್ರಿ ಆಗಲೇ ಅಲ್ಲಿ ಅಜ್ಜನ ಗುಡಿಗೆ ಹೋಗಿ ಬಂದು ಕನ್ನರೇವನ ಬಾವಿಗೆ ಬಂದು ಅಲ್ಲಿ ನುಡಿ ಹಾಕೊಂಡು ಒಳಗೆ ಬಂದು ಮತ್ತೆ ಅಲ್ಲಿ ಒಳಗೆ ಪಟ್ಟದ ಒಡೆಯರ್ ನುಡಿ ಆಗ್ತಾವೆ.
ಹಾ ಹಾ ನೋಡಿ.
ಅಲ್ಲಿ 9 ಗಂಟೆ ಆದ್ರೆ ಸುಮಾರು 11 ಗಂಟೆಗೆ ನಿವಾಳಿಕೆ ಮುಕ್ತಾಯ ಆಗ್ತದೆ.
ಜಾತ್ರೆ ಮುಕ್ತಾಯ,
ಮುಗೀತಂದ್ರೆ ಕರಿ ಹರಿದ್ರಂದ್ರೆ ಜಾತ್ರೆ ಅಲ್ಲಿಗೆ ಮುಕ್ತಾಯ ಆಯ್ತು.
ಕ್ಲೋಸ್ ಆಯ್ತು.
ಅಲ್ಲಿಂದ ಮುಂದೆ ಆಯ್ತು ಬಂದಂಥ ವಾಲಗದವ್ರಿಗೆ ಅವ್ರಿಗೆ ಅವ್ರಿಗೆ ಕರಿ ಕೊಟ್ಟ ಮಾಡಿ ಅವ್ರಿಗೆ ಏನು ಕೊಡುವಂಥದ್ದು ಅವ್ರ ಕುಶಾಲಿಕೆ ಅದು ಕೊಟ್ಟು ಮಾಡಿ ಅವ್ರನ್ನ ಕಳಿಸ್ಬಿಟ್ಟವ್ರ. ಯಥಾ ಪ್ರಕಾರ ಮಂದಿ ಜನ ಭಂಡಾರ ಹಾರಿಸ್ತಾರೆ ನಿವಾಳಿಕೆಗೆ, ಸಾಕಷ್ಟು ಭಂಡಾರ ಹಾರಿಸ್ತಾರೆ.
ಹಾ ಹಾ
ಇಲ್ಲಂದ್ರೆ ಸುಮಾರು ಒಂದು 10-20 ಟನ್ ಭಂಡಾರ ಹಾರ್ತೈತಿ ಭಗವಂತ.
ಹಾ ಹೌದು ಹೌದ್ರಿ.
ಕಾರ್ಕ, ಕೊಬ್ಬರಿ, ಭಂಡಾರ, ಬಾಳೆಹಣ್ಣ ಹಿಂಗೆಲ್ಲ ಹಾರೋದ್ರ ಮುಖಾಂತರ ಅಗದಿ ವಿಜೃಂಭಣೆಯಿಂದ ಜಾತ್ರೆ ಅಲ್ಲಿಗೆ 10ನೇ ತಾರೀಕು.
ಹ್ಮ್ ಹ್ಮ್
ಈ ಪ್ರಕಾರ ವಿವಿಧ ಕಾರ್ಯಕ್ರಮಗಳನ್ನ ಇಟ್ಕೊಂಡು ಒಂದು 5 ದಿವಸ, ಇದು 5 ಅಂದ್ರೆ 6 ದಿವಸದ ಜಾತ್ರೆ ಇರ್ತೈತಿ.
ಜಾತ್ರೆ ಅದ ರೀ.
ಈ ಜಾತ್ರೆಗೆ ನಮ್ಮ ಇಡೀ ಕೇರೂರದ ಜನ ಆಗಲಿ, ಸುತ್ತಿನ ಹಳ್ಳಿ ಜನ ಆಗಲಿ, ನಮ್ಮ ಊರದ ಪ್ರತಿ ಒಬ್ಬ ಒಬ್ಬ ಊರ್ ಮುಖಂಡರಾಗ್ಲಿ, MLAಗಳಾಗ್ಲಿ, ಎಲ್ಲರೂ ಪ್ರತಿಯೊಂದು ಪಂಚಾಯತಿ ಹಿಡ್ಕೊಂಡು ನಮ್ಮ ಒಂದು ಸಣ್ಣ ಹುಡುಗರನ್ನ ಹಿಡ್ಕೊಂಡು ಹಿರಿಯರ್ತನ ಎಲ್ಲರೂ ಚೊಕ್ಕ ಮಡಿಲೇ ಬಂದು ಭಗವಂತಗೆ ಸೇವಾ ಮಾಡಿ ಹೋಗ್ತಾರೆ. ಈ ಪ್ರಕಾರ ನಮಗ ಒಂದು ಭಗವಂತನ ಒಂದು ಆಶೀರ್ವಾದ ಐತಿ. ಆ ಭಗವಂತನ ಆಶೀರ್ವಾದಕ್ಕೆ ತಕ್ಕಂಗೆ ಇಡೀ ಊರ್ ಜನನೂ ಸಹಕಾರ ಕೊಟ್ಟು ಆ ಭಗವಂತಗ ದುಡಿತಾರ. ಈ ಪ್ರಕಾರ ಜಾತ್ರೆ ಒಂದು ಕಾರ್ಯಕ್ರಮ.